ಬಂಧುಗಳೇ ನಮಸ್ಕಾರ, Chamaram CHANNELಗೆ ನಿಮ್ಗೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ಕರ್ನಾಟಕ ರಾಜಕೀಯದ ಬಗ್ಗೆ ಮಾತಾಡಕೊಟ್ಟಿದ್ದೀನಿ. ಅದಕ್ಕಿಂತ ಮುನ್ನ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದೆ ಇರೋರು ಸಬ್ಸ್ಕ್ರೈಬ್ ಆಗಿ ಮತ್ತು ನಮ್ಮ ಈ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ದಯಮಾಡಿ ನಿಮ್ಮ ಗ್ರೂಪಲ್ಲಿ ಶೇರ್ ಮಾಡಿ, ಒಳ್ಳೆಯ ವಿಚಾರಗಳನ್ನು ಹರಡೋಣ. ಈಗ ಕರ್ನಾಟಕದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ನವೆಂಬರ್ ಕ್ರಾಂತಿ ನಡೀತಾ ಇದೆ ಅಂತ ಒಂದು ಹೊಸ ರಾಜಕೀಯ churning ಶುರುವಾಗಿದೆ. ಡಿಕೆಶಿ ಅವ್ರನ್ನ ಸಿ ಎಂ ಮಾಡಬೇಕು, ಮಾತಿನ ಪ್ರಕಾರ ಅವರು ಸಿದ್ದರಾಮಯ್ಯ ಅವರು ಈಗ ಚೇರ್ನ ಬಿಟ್ಟಿಳಿಬೇಕು ಮತ್ತು ಡಿಕೆಶಿ ಅವರಿಗೆ ಪಟ್ಟಾಭಿಷೇಕ ಆಗಬೇಕು ಅನ್ನೋ ಥರದಲ್ಲಿ ದೊಡ್ಡ ಚರ್ಚೆ ನಡೀತಾ ಇದೆ. ಇಡೀ ಸುದ್ದಿ ತೆಗೆದ್ರೆ ಪೇಪರ್ನಲ್ಲಿ ತೆಗಿರಲಿ, ಟಿ ವಿಗಳಲ್ಲಿ ನೋಡಲಿ, ಸಾಮಾಜಿಕ ಜಾಲತಾಣದಲ್ಲಿ ನೋಡಲಿ, ಇದೇ ವಿಷಯ. ಈಗ ಸಿ ಎಂ ರೇಸ್ನಲ್ಲಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಪರವಾಗಿ ಬೇಟಾಡ್ತಾರೆ ಕೆಲವರು, ಇನ್ನು ಕೆಲವರು ಸಿದ್ದರಾಮಯ್ಯನೇ ಇರಲಿ ಅಂತ ಹೇಳ್ತಾರೆ. ಸೊ ಈ ಸೊ ಈ ಥರದೊಂದು ಚರ್ಚೆ ಈಗ ಚಾಲ್ತಿಯಲ್ಲಿದೆ. ಇದು ಈಗ ಚಾಲ್ತಿಯಲ್ಲಿರ್ತಕ್ಕಂಥದ್ದಲ್ಲ, ಕಳೆದ ಎರಡು ಮೂರು ತಿಂಗಳಿಂದ ರಾಜ್ಯ ಬಿಜೆಪಿಯವರು ಇದನ್ನ ಚರ್ಚೆಯಲ್ಲಿ ಇಟ್ಕೊಂಡಿದ್ರು. ಪಕ್ಷವನ್ನ ಗೆಲ್ಲಿಸಿ ಅಧಿಕಾರಕ್ಕೆ ತಂದಿರತಕ್ಕಂಥ ಕರ್ನಾಟಕದ ಮತದಾರರಿಗಿಂತಲೂ ಮುಖ್ಯವಾಗಿ ಮತ್ತು ನಾನು ಮುಖ್ಯಮಂತ್ರಿ ಆಗಲೇಬೇಕು ಅಂತ ತಹತಹಿಸಿ ಕಾಯ್ತಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಿಗಿಂತಲೂ ಮುಖ್ಯವಾಗಿ ಈ ರಾಜ್ಯದಲ್ಲಿ ಬದಲಾವಣೆ ಆಗಬೇಕಾಗಿರ್ತಕ್ಕಂಥ ತುರ್ತು ಬಿಜೆಪಿಯವರಿಗಿದೆ. ಹಾಗಾಗಿ ಹೋಗ್ಲಿ ಬರಲಿ, ಬಿಜೆಪಿಯ ಎಲ್ಲ ನಾಯಕರುಗಳು ಸರ್ಕಾರ ಬಿದ್ದೋಗುತ್ತೆ, ಸರ್ಕಾರ ಬಿದ್ದೋಗುತ್ತೆ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ, ಅಥವಾ ಅಥವಾ ಇನ್ನೇನೋ ಸರ್ಕಾರದಿಂದ ಒಂದಷ್ಟು ಜನರನ್ನು ಕರ್ಕೊಂಡೋಗಿ ಡಿ ಕೆ ಶಿವಕುಮಾರ್ ಅವರು ಒಂದು ಬೇರೆದೇ ಒಂದು ಫ್ರ್ಯಾಕ್ಷನ್ನ ಕರ್ಕೊಂಡು ಹೋಗ್ತಾರೆ, ಅವ್ರ ಬಣವನ್ನು ಕರ್ಕೊಂಡು ಹೋಗ್ತಾರೆ, ಬಿಜೆಪಿ ಜೊತೆ ಸೇರ್ಕೋತಾರೆ, ಕೋಲಿಷನ್ ಗೌರ್ಮೆಂಟ್ ಬರುತ್ತೆ ಅಂತೆಲ್ಲ ಸುದ್ದಿನ ಚಾಲ್ತಿಯಲ್ಲಿ ಇಟ್ಕೊಂಡಿದ್ದಾರೆ. ಯಾರ ಕನಸು ಈಡೇರಲ್ಲ, ಇದು ಮಾತ್ರ ಸತ್ಯ. ಈಗ ಖುದ್ದು ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಬ್ಯಾಟಿಂಗ್ ಆಡೋದಕ್ಕೆ ಅವರ ಸಮುದಾಯದ ಸಮುದಾಯದ ಯಾಕಂದ್ರೆ ಅವರೇ ತಮ್ಮನ್ನ ತಾವು ಆ ಸಮುದಾಯದ ಗುರುಗಳಂತ ಗುರುತಿಸ್ಕೊಬಿಟ್ಟಿದ್ದಾರೆ, ಮಠಾಧೀಶರನ್ನ ಬಿಟ್ಟಿದ್ದಾರೆ. ಈಗ ಸಮುದಾಯದ ಮಠಾಧೀಶರು ಕೂಡ ರಾಜಕಾರಣಕ್ಕೆ ಎಂಟ್ರಿ ಆಗಿದ್ದಾರೆ. ಡಿ ಕೆ ಶಿವಕುಮಾರ್ ಅವ್ರನ್ನ ನಮ್ಮ ಎಲ್ಲ ಭಕ್ತರು, ಮಠದ ಭಕ್ತರುಗಳು ಮುಖ್ಯಮಂತ್ರಿಯಾಗಿ ನೋಡಬೇಕು ಅಂತ ಆಸೆ ಪಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಬಿಟ್ಟುಕೊಡಿ ಅಂತ ಸಿದ್ದರಾಮಯ್ಯನವರ ಮೇಲೆ ಅಥವಾ ಪಕ್ಷದ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅಥವಾ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಮೇಲೆ ಈಗ ಒತ್ತಡ ಥರ ಕೊಟ್ಟಿದ್ದಾರೆ, ಒಂದು ರೀತಿಯ ಧಾರ್ಮಿಕ ಒತ್ತಡ. ಅಂದರೆ ಒಕ್ಕಲಿಗರ ಮಠದ nirmalanata ಸ್ವಾಮೀಜಿಯವರು ಒಬ್ಬರು ಧಾರ್ಮಿಕ ಗುರುಗಳಾಗಿ ಅವರು ಧರ್ಮದ ಬಗ್ಗೆನೋ ಅಥವಾ ಜನಗಳ ಒಂದು ಸಾಂಸ್ಕೃತಿಕ ಇತಿಹಾಸದ ಬಗ್ಗೆನೋ ಮಾತಾಡೋದು ಸರಿ. ಆದರೆ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳು ಪ್ರಭುಗಳು, ಯಾರು ಓಟ್ ಹಾಕಿರ್ತಾರೋ ಅವರು ಮಾತ್ರ ನಿರ್ಧಾರ ಮಾಡಬೇಕು. ಮತ್ತು ರಾಜಕಾರಣದಲ್ಲಿ ಯಾರ್ಯಾರು ಗೆದ್ದು ಈಗ ಶಾಸಕರಾಗಿದ್ದಾರೋ ಶಾಸಕಾಂಗ ಪಕ್ಷದ ನಾಯಕನನ್ನ ತೀರ್ಮಾನ ಮಾಡಬೇಕು. ಇದೆಲ್ಲ ಇದ್ದಾಗ್ಯೂ ದುಡ್ಡಿನ ಮೇಲಾಟದಲ್ಲಿ ಯಾರನ್ನು ಬೇಕಾದ್ರೂ ಸಪೋರ್ಟ್ ಮಾಡುವಂಥ ಪರಿಸ್ಥಿತಿ ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ಇದೆ, ಅದನ್ನು ಅಲ್ಲಿಗೆಳೆಯಕ್ಕಾಗಲ್ಲ. ಆದರೆ ಮಠಾಧೀಶರುಗಳು ಎಲ್ಲ ಪಕ್ಷದವ್ರನ್ನೂ ಆಶೀರ್ವಾದ ಮಾಡ್ತಾರೆ ಬಂದವರಿಗೆ, ಮತ್ತು ಅವ್ರು ಬೇಕಾದಾಗ ಸರ್ವ ಪಕ್ಷದಲ್ಲಿರ್ತಕ್ಕಂಥವ್ರನ್ನ ಗೆಲ್ಲಿಸ್ಕೊಡೋದಕ್ಕೆ ಸಹಕಾರ ಕೊಡ್ತಾರೆ ಅವ್ರ ಭಕ್ತರುಗಳಿಗೆ ಹೇಳಿ. ಆದರೆ ಎಲ್ಲ ಪಕ್ಷಕ್ಕೂ ಅವರು ಸಪೋರ್ಟ್ ಮಾಡಿದ್ಮೇಲೆ ಇಂಥ ಪಕ್ಷದಲ್ಲಿ ಇಂತಿಂಥವರೇ ಮುಖ್ಯಮಂತ್ರಿ ಆಗಬೇಕು, ಇಂಥ ಜಾತಿಯವರಿಗೆ ಮುಖ್ಯಮಂತ್ರಿ ಹುದ್ದೆಯನ್ನು ಕೊಡಬೇಕು ಅಂತ ಆಯಾಯ ಜಾತಿಯ ಮಠಾಧೀಶರುಗಳು ಇಳಿದು ಹೋರಾಟಕ್ಕಿಳಿದು ಶಾಸಕಾಂಗ ಪಕ್ಷವನ್ನ ಅಥವಾ ಪ್ರಜಾಪ್ರಭುತ್ವವನ್ನ ಜಾಡಿಸುವಂಥದ್ದು ಇದೆಯಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ? ಇದನ್ನು ನಾವು ತುಂಬಾ ಗಂಭೀರವಾಗಿ ಆಲೋಚನೆ ಮಾಡಬೇಕು. ಭಾರತದ ಪ್ರಜೆಗಳು, ಭಾರತದ ಮತದಾರರು, ಭಾರತದ ಪ್ರಜಾಪ್ರಭುತ್ವವನ್ನು ಮತದಾರರು ಮತ್ತು ಶಾಸಕಾಂಗ ಇದಿಷ್ಟೇ ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥದ್ದು ಹೊರತು ಯಾರೋ ಒಬ್ಬ ಧರ್ಮಗುರುಗಳು ತೀರ್ಮಾನ ಮಾಡೋದಲ್ಲ. ಧರ್ಮಗುರುಗಳು ತೀರ್ಮಾನ ಮಾಡಲ್ಲ ಅಂತಲ್ಲ, ಮಾಡ್ತಾರೆ, ಅದು ಒಳಗುಟ್ಟಿನಲ್ಲಿ ಮಾಡುವಂಥದ್ದು. ಆದರೆ ಇತ್ತೀಚೆಗೆ ಹಿಂದೆ ಯಡಿಯೂರಪ್ಪನವ್ರಿಗೂ ಕೂಡ ಎಲ್ಲ ಮಠಾಧೀಶರು, ಅವ್ರ ಜಾತಿಗೆ ಸಂಬಂಧಪಟ್ಟ ಮಠಾಧೀಶರು ಅವ್ರ ಬ್ಯಾ ಬ್ಯಾಕಪ್ ನಿಂತಿದ್ರು, ಅವ್ರನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ಏರಿಸಬೇಕು ಅಂತ, ಮತ್ತೆ ಕೆಲವು ವೇಳೆ ಇಳಿಸೋ ಸಂದರ್ಭದಲ್ಲಿ ಅವ್ರನ್ನ ಇಳಿಸಬಾರದು ಅಂತ, ಮತ್ತೆ ಇಳಿಸಿದ ಸಂದರ್ಭದಲ್ಲಿ ಮತ್ತೆ ಒಬ್ಬರು ಲಿಂಗಾಯತನೇ ಮಾಡಬೇಕು ಅನ್ನೋದಕ್ಕೋಸ್ಕರ ಕೂಡ ಮಠಾಧೀಶರುಗಳು ಎಲ್ಲ ಕಟಿಬದ್ಧ ನಿಂತಿದ್ದನ್ನು ನೋಡಿದೀವಿ ನಾವು. ಮಠಾಧೀಶರುಗಳು ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಅಥವಾ ಒಂದು ಎಲ್ಲರಿಗೂ ಸಮಾಜದ ಎಲ್ಲ ಜನರ ಒಂದು ಸ್ಪಿರಿಚುವಲ್ ಲೀಡರ್ಗಳಾಗಿರ್ತಾರೆ ಅಂತ ನಾವು ಬಯಸ್ತೀವಿ. ಸ್ಪಿರಿಚುವಲ್ ಲೀಡರ್ಗಳು ಧಾರ್ಮಿಕ ಅಥವಾ ಆಧ್ಯಾತ್ಮಿಕವಾದಂಥ ವ್ಯಕ್ತಿಗಳಾಗಿರ್ತಾರೆ ಅಂತ. ಆದರೆ ಸಂದರ್ಭಗಳು ಬಂದಾಗೆಲ್ಲ ಈ ಮಠಾಧೀಶರುಗಳು ಭಾರತದಲ್ಲಿ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿ ಒಂದೊಂದು ಜಾತಿಯ ಪರ, ಅವರವ್ರ ಜಾತಿಯ ಪರ ರಾಜಕೀಯ ಲಾಬಿಗಳನ್ನೇ ಮಾಡ್ತಕ್ಕಂಥದ್ದು ಅಪೇಕ್ಷಣೀಯವಲ್ಲ ಪ್ರಜಾಪ್ರಭುತ್ವದಲ್ಲಿ. ಇದು ತಪ್ಪು ಮಾರ್ಗ ಇದು. ಇದೇ ಮಠಾಧೀಶರುಗಳು ರೈತರ ಹೋರಾಟಗಳು ನಡೆಯುವಾಗ ಅವ್ರ ಹತ್ರ ಹೋಗಿ ಈ ನಿಮ್ಮ ಕಷ್ಟ ಏನು, ನಿಮ್ಮ ಇಷ್ಟ ಏನು ಅಂತ ಕೇಳಲ್ಲ. ಅಥವಾ ಸರ್ಕಾರ ಯಾವುದೇ ಇರಲಿ, ಆ ಸರ್ಕಾರಕ್ಕೆ ಹೋಗಿ ರೈತರು ಇಷ್ಟೊಂದು ದಿನ ಹೋರಾಟ ಮಾಡ್ತಾ ಇದ್ದಾರೆ, ತಮ್ಮ ಅನ್ನಕ್ಕೋಸ್ಕರ ಹೋರಾಟ ಮಾಡ್ತಾರೆ, ಒಂದು ಬೆಂಬಲ ಬೆಲೆಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ, ಅವರಿಗೆ ಪರಿಹಾರ ಕೊಡಿ ಅಂತ ಸರ್ಕಾರಗಳನ್ನ ಜಾಡಿಸಿದ್ರೆ ಯಾವುದೇ ಸರ್ಕಾರ ಅವರಿಗೆ ಸಹಾಯ ಮಾಡಕ್ಕೆ ರೆಡಿ ಇರುತ್ತೆ ಮಠಾಧೀಶರ ಮಾತು ಕೇಳಿ. ಅಥವಾ ಎಲ್ಲೋ ಒಂದು ಗಲಭೆ ಆದಾಗಲೋ, ಇನ್ನೆಲ್ಲೋ ಒಂದು ರೇಪ್ ಆದಾಗಲೋ, ಇನ್ನೆಲ್ಲೋ ಒಂದು ಜಾತಿಯ ದೌರ್ಜನ್ಯಗಳಾದಾಗಲೋ, ದೌರ್ಜನ್ಯಕ್ಕೆ ಕೊಲೆ ಆಗಿ ಅತ್ಯಾಚಾರಗಳಾದಾಗಲೋ ಸ್ವಾಮೀಜಿಗಳು ಅಂಥ ಸಂದರ್ಭಗಳಲ್ಲಿ ಜಾತ್ಯತೀತ ಮನೋಭಾವನೆಯಿಂದ, ಒಂದು ದೇಶ ಅನ್ನುವಂಥ ಮನೋಭಾವನೆಯಿಂದ ಹೋಗಿ ತಮ್ಮ ಪವರನ್ನು ಬಳಸಿ ಯಾವುದೇ ರಾಜಕೀಯ ಇದ್ರೂ ಅಥವಾ ಯಾವುದೇ ನ್ಯಾಯಾಲಯದ ಮೇಲೆ ತಮ್ಮ ಪರಿಣಾಮವನ್ನು ಬೀರಿ, ನಾವು ಸಮಾಜದ ಒಟ್ಟಿಗಿದ್ದೀವಿ, ಜನರ ಒಟ್ಟಿಗಿದ್ದೀವಿ, ಜನರಿಗೆ ಕಲ್ಯಾಣವನ್ನ ಬಯಸ್ತೀವಿ ನಾವು, ಹಾಗಾಗಿ ಜನ ಕಲ್ಯಾಣಕ್ಕೋಸ್ಕರ ನಾವಿದ್ದೀವಿ, ಇಂಥ ಕೆಲಸ ಮಾಡಿಕೊಡಿ ಅಂತ ಅವರು ಅದನ್ನ ಮೀಡಿಯೇಟ್ ಮಾಡಿದ್ರೆ ಅಥವಾ ಮಧ್ಯಸ್ಥಿಕೆ ವಹಿಸಿದ್ರೆ ಇದನ್ನ ಮೆಚ್ಚಬಹುದು. ಆದರೆ ಯಾವತ್ತಿಗೂ ಯಾವ ಸ್ವಾಮೀಜಿಗಳು ಇಂತಹ ಯಾವುದೇ ವಿಧವಾದಂಥ ಸಾಮಾಜಿಕ ನಡೆಗಳಲ್ಲಿ ಅವ್ರು ಭಾಗವಹಿಸಲ್ಲ, ಅಥವಾ ಸಾಮಾಜಿಕ ಹೋರಾಟಗಳಲ್ಲಿ ಅವ್ರು ಬಂದು ಬೆಂಬಲವನ್ನು ಕೊಡಲ್ಲ, ಅಥವಾ ಸರ್ಕಾರ ಕೇಳಿ ಸಹಾಯನೂ ಮಾಡಿಸೋದಿಲ್ಲ. ಅದು ರೈತರ ಸಮಸ್ಯೆ ಇರಲಿ, ಅದು ದಲಿತರ ಸಮಸ್ಯೆ ಇರಲಿ, ಅಥವಾ ಇನ್ನು ಕಾರ್ಮಿಕರ ಸಮಸ್ಯೆ ಇರಲಿ, ಮಹಿಳೆಯರ ಸಮಸ್ಯೆ ಇರಲಿ, ಅಥವಾ ದೇಶದಲ್ಲಿ ಹೊತ್ತಿ ಹೊರೆಯುವಂಥ ಭ್ರಷ್ಟಾಚಾರದ ಸಮಸ್ಯೆ ಇರಲಿ, ಅಥವಾ ಭಯೋತ್ಪಾದನೆ ಸಮಸ್ಯೆ ಇರಲಿ, ಯಾವ ಸಂದರ್ಭದಲ್ಲೂ ಈ ಸ್ವಾಮೀಜಿಗಳು, ಯಾವುದೇ ಸ್ವಾಮೀಜಿಗಳು ಮಾತಾಡಲ್ಲ. ಆದರೆ ರಾಜಕೀಯ ಬರ್ತಿದ್ದಂಗೆನೆ ನಮ್ಮ ಜಾತಿಗೆ ಈ ಒಂದು ಹುದ್ದೆ ಬೇಕು ಅಂತ ಕ್ಲೈಮ್ ಮಾಡಕ್ ಬರ್ತಾರೆ. ಇಂತಹ ಕ್ಲೈಮಿಂಗನ್ನು ಸ್ವಾಮೀಜಿಗಳು ಮಾಡಬೇಕಾದ ಅಗತ್ಯ ಇಲ್ಲ. ಕ್ಲೈಮ್ ಮಾಡಬೇಕಾಗಿರೋರು ಭಾರತದಲ್ಲಿ ಓಟ್ ಹಾಕುವಂಥ ಪ್ರಜೆಗಳು. ಅದಿರಲಿ ಒಂದು ಕಡೆ. ಈಗ ಡಿ ಕೆ ಶಿವಕುಮಾರ್ ಅವರು ನವೆಂಬರ್ ಕ್ರಾಂತಿಯಲ್ಲಿ ಮುಖ್ಯಮಂತ್ರಿ ಆಗೋಗ್ತಾರೆ ಅನ್ನುವಂಥ ಸುದ್ದಿಯನ್ನ ಬಹಳ ನಾಜೂಕಾಗಿ ತೇಲ್ಬಿಡ್ತಾ ಇದ್ದಾರೆ. ಮತ್ತು ಡಿ ಕೆ ಶಿವಕುಮಾರ್ ಅವರು ಕೂಡ ಏನೇನೋ ಮಾಡ್ತಾ ಇದ್ದಾರೆ, ಅವ್ರನ್ನ ಭೇಟಿ ಮಾಡಿದ್ರು, ಇವ್ರನ್ನ ಭೇಟಿ ಮಾಡಿದ್ರು, ಅವ್ರು ಯಾರನ್ನ ಭೇಟಿ ಮಾಡಿದ್ರು ಈಗ ಅವರು ರಾಜಕೀಯಕ್ಕೋಸ್ಕರನೇ ಹೋಗಿದ್ದಾರೆ, ತಮ್ಮ ಬೆಂಬಲ ಕೇಳಕ್ ಹೋಗಿದ್ದಾರೆ ಅಂತ ಇವ್ರಿಗೆ ಇವರೇ ಊಹೆ ಮಾಡ್ಕೊಂಡು ಮಾಧ್ಯಮಗಳು ಅವ್ರ ಹಿಂದೆನೇ ಬಿದ್ದು ಬಿಟ್ಟಿವೆ. ದೇಶದಲ್ಲಿ ಯಾವ ಸಮಸ್ಯೆನೂ ಇಲ್ವೇನೋ, ದೇಶದಲ್ಲಿ ಎಲ್ಲವೂ ಸುಭಿಕ್ಷವಾಗಿದೆ, ಇದೊಂದೇ ನಮ್ಮ ಸಮಸ್ಯೆ ಬಗೆಹರಿದು ಬಿಡಬೇಕು, ಸಿ ಎಂ ಚ ಅಲ್ಲಿ ಕುರ್ಚಿ ಖಾಲಿಯಾಗಿ ಬಿದ್ದಿದೆ, ಹಂಗಾಗಿ ಆ ಕುರ್ಚಿಗೆ ರೇಸ್ ನಡೀತಿದೆ ಅನ್ನೋ ಥರದಲ್ಲಿ ಮಾತಾಡ್ತಾರೆ. ಆ ಕಡೆ ಸಿದ್ದರಾಮಯ್ಯನವರು ಸಿ ಎಂ ಕುರ್ಚಿ ಖಾಲಿ ಇಲ್ಲ, ನಾನಿದ್ದೀನಿ, ಇನ್ನು ನನಗೆ ಹೈಕಮಾಂಡ್ ಹೇಳೋ ತನಕ ನಾನು ಈ ಸೀಟ್ನಲ್ಲೇ ಇರ್ತೀನಿ ಮತ್ತು ಮತ್ತೆ ಬಜೆಟ್ನ ಮಂಡಿಸ್ತೀನಿ ಅಂತ ಆ ಕಡೆ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ರೂ ಕ್ರಾಂತಿ ನಡೀತಿದೆ, ಕ್ರಾಂತಿ ನಡೀತಿದೆ ಅಂತ ಯಾಕೆ ಇಷ್ಟೊಂದು ಬೊಬ್ಬೆ ಇಡ್ತಾ ಇದ್ದಾರೆ ಬಿಜೆಪಿಯವರು ಅಥವಾ ವಿರೋಧ ಪಕ್ಷದವರು ಮತ್ತು ಮಾಧ್ಯಮಗಳು ಅಂತಂದ್ರೆ, ಅವರಿಗೆ ಇದು ಆಹಾರ ಅಷ್ಟೇ. ರಾಜಕೀಯ, ಸಿನಿಮಾ, ಕ್ರಿಕೆಟ್ ಅಂತಕ್ಕಂಥದ್ದು ಮಾಧ್ಯಮದವರಿಗೆ ದೊಡ್ಡ ಆಹಾರ, ದೊಡ್ಡ ಬಲಿ ಸಿಕ್ಕದಂಗೆ. ಇವತ್ತು nirmalanata ಸ್ವಾಮೀಜಿಯವರು ಹೇಳ್ದಂಗೆ ನಮ್ಮ ಜಾತಿಯವರೆಲ್ಲ ಕಳೆದ ಚುನಾವಣೆಯಲ್ಲಿ ನೋಡಿ ಹೆಂಗೆ ಹೇಳ್ತಾರೆ, ನಮ್ಮ ಜಾತಿಯವರು ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಆಶಿಸಿಯೇ ನಮ್ಮ ಜಾತಿಯವರು ಕಾಂಗ್ರೆಸ್ ಓಟ್ ಹಾಕಿದ್ದಾರೆ ಅಂತ ಹೇಳ್ತಾರೆ. ಹಾಗಿದ್ರೆ ಬರೀ ಒಕ್ಕಲಿಗ ಮತದಾರರಿಂದ ಮಾತ್ರವೇ ಕಾಂಗ್ರೆಸ್ ಸರ್ಕಾರ ಬಂದಿದೆಯಾ? ಹಾಗೆ ನೋಡಿದ್ರೆ ಈ ರಾಜ್ಯದಲ್ಲಿರ್ತಕ್ಕಂಥ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿರ್ತಕ್ಕಂಥ ಎಸ್ ಸಿ ಮತ್ತು ಎಸ್ ಟಿಗಳು ಅಥವಾ ಅದರಲ್ಲೂ ವಿಶೇಷವಾಗಿ ಶೆಡ್ಯೂಲ್ಡ್ ಕ್ಯಾಸ್ಟ್ನವರು ಅಂದರೆ ದಲಿತರ ಮತಗಳು ನೈಂಟಿ ನೈನ್ ಪರ್ಸೆಂಟ್ ಕಾಂಗ್ರೆಸ್ ಸರ್ಕಾರಕ್ಕೆ ಈ ಸರಿ ಓಟ್ ಹಾಕಿದೆ. ಮತ್ತು ಪರಂಪರಾನುಗತವಾಗಿ ದಲಿತರ ಓಟ್ಗಳು ಕಾಂಗ್ರೆಸ್ಗೆ ಆಗ್ತಾ ಇದ್ದಾರೆ. ಮತ್ತು ಅನೇಕ ಚುನಾವಣಾ ಸಂದರ್ಭಗಳಲ್ಲೆಲ್ಲ ದಲಿತರ ಮತಗಳನ್ನ ಕ್ರೋಢೀಕರಿಸೋಕ್ಕೋಸ್ಕರ ದಲಿತ ಒಬ್ಬ ವ್ಯಕ್ತಿಯನ್ನ ಬೆದರುಗೊಂಬೆ ಥರ ಪ್ರದರ್ಶಿಸಿ ಪರಮೇಶ್ವರ್ ಅವರಾಗಿರ್ಬೋದು, ಖರ್ಗೆ ಅವರಾಗಿರ್ಬೋದು, ಹಿಂದೆ ರಂಗನಾಥ್ ಅವರಿದ್ರು ಅವರಾಗಿರ್ಬೋದು, ಮುನಿಯಪ್ಪವರಾಗಿರ್ಬೋದು, ಇವರೆಲ್ಲರೂ ನಿಲ್ಲಿಸಿ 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 ಮುಂದೆ ಮುಂದೆ ದಲಿತ ಮುಖ್ಯಮಂತ್ರಿ ಆಗ್ತಾರೆ, ದಲಿತ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಜನಗಳ ಮೂಗ್ಗೆ ತುಪ್ಪ ಸವರಿ ಸವರಿ ಕಾಂಗ್ರೆಸ್ ಪ್ರತಿ ವರ್ಷವೂ ಕಳೆದ ಒಂದು ಸ್ವಾತಂತ್ರ್ಯ ನಂತರದಿಂದ ಅಷ್ಟು ವರ್ಷಗಳ ಕಾಲ ದಲಿತರ ಮೂಗ್ಗೆ ತುಪ್ಪ ಸವರಿ ಸವರಿ ನಿಮಗೆ ಮುಖ್ಯಮಂತ್ರಿ ಮಾಡ್ತೀವಿ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಅನ್ಕೊಂಡು ಅನ್ಕೊಂಡು ಅನ್ಕೊಂಡೇ ದಲಿತರ ಮತಗಳನ್ನ ಕ್ರೋಢೀಕರಣ ಮಾಡ್ಕೊಂಡು ದಲಿತರ ಹೆಸರಲ್ಲಿ ರಾಜಕಾರಣ ಮಾಡ್ತಾ ಬಂದಿದೆ. ಆದ್ರೆ ಇಲ್ಲಿ ತನಕ ಒಬ್ಬೇ ಒಬ್ಬ ದಲಿತ ಮುಖ್ಯಮಂತ್ರಿ ರಾಜ್ಯದಲ್ಲಿ ಆಗಿಲ್ಲ. ಆದ್ರೆ ಯಾವತ್ತೂ ದಲಿತ ಸ್ವಾಮೀಜಿಗಳಾಗಿರ್ಬೋದು, ದಲಿತರ ಹೋರಾಟಗಾರರಾಗಿರ್ಬೋದು, ದಲಿತ ಪ್ರಜೆಗಳಾಗಿರ್ಬೋದು, ಮತದಾರರಾಗಿರ್ಬೋದು, ನಾವು ಇಂಥ ವ್ಯಕ್ತಿಗೋಸ್ಕರನೇ ಓಟ್ ಹಾಕಿದ್ದೀವಿ, ಹಾಗಾಗಿ ನಮ್ಮ ವ್ಯಕ್ತಿ, ನಮ್ಮ ಜಾತಿಯ ವ್ಯಕ್ತಿ ಮುಖ್ಯಮಂತ್ರಿ ಆಗಬೇಕು ಅನ್ನೋದನ್ನ ಯಾವತ್ತೂ ಈ ಥರ ಒಂದು ಪಟ್ಟಿಡಿದು ಕೂತಿಲ್ಲ. ಹೋರಾಟಗಾರರು ಆ ಥರದೊಂದು ಪ್ರಶ್ನೆಯನ್ನು ಎತ್ಕೊಂಡಿದ್ದಾರೆ. ಇನ್ನೂ ವಿಶೇಷ ಏನಂದ್ರೆ ದಲಿತರ ನಾಯಕರ ವಿಚಾರದಲ್ಲಿ ದಲಿತ ನಾಯಕರುಗಳೇ ಇವತ್ತನಕ ಯಾವ ದಲಿತ ನಾಯಕನು, ಇನ್ಕ್ಲೂಡಿಂಗ್ ಶ್ರೀನಿವಾಸ್ ಪ್ರಸಾದ್ ಅವರು ಇರ್ಬೋದು, ಮಲ್ಲಿಕಾರ್ಜುನ ಖರ್ಗೆ ಅವರು ಹಿರಿಯ ನಾಯಕರು ಇರ್ಬೋದು, ರಂಗನಾಥ್ ಅವ್ರು ತಿರೋಗ್ಬಿಟ್ರು ಅವ್ರು ಇರ್ಬೋದು, ಅಥವಾ ಈಗಿರ್ತಕ್ಕಂಥ ಪರಮೇಶ್ವರ್ ಅವ್ರು ಇರ್ಬೋದು, ಅಥವಾ ಮಹಾದೇವಪ್ಪನವ್ರು ಇರ್ಬೋದು, ಯಾರನ್ನು ನಾನು ಹೇಳೋದು ಯಾವತ್ತಿಗೂ ತಮ್ಮ ಟವಲನ್ನು ಇಟ್ಕೊಂಡು ನಾನು ಕೂಡ ಮುಖ್ಯಮಂತ್ರಿ ಆಕಾಂಕ್ಷಿ ಅಂತ ಹೇಳಲ್ಲ. ಹೇಳ ಹೇಳುವಂಥ ದಮ್ಮೂ ಇಲ್ಲ, ತಾಕತ್ತು ಇಲ್ಲ ಅವ್ರಿಗೆ. ಯಾಕೆಂದ್ರೆ ಅವ್ರಿಗೆ ಗೊತ್ತು ಅವ್ರಿಗೆ ನಮಗೆ ಶಾಸಕರ ಬೆಂಬಲ ಇಲ್ಲ ಅಂತ. ಕೇವಲ ಹೈಕಮಾಂಡ್ ಕೃಪಾ ಕಟಾಕ್ಷದಿಂದ ಅಷ್ಟೇ ನಾವು ಮುಖ್ಯಮಂತ್ರಿಗಳಾಗಬೇಕು ಹೊರತು ನಮಗೆ ಶಾಸಕರ ಬೆಂಬಲ ಇಲ್ಲ, ಅಥವಾ ಶಾಸಕರನ್ನ ಕೊಂಡುಕೊಳ್ಳುವಷ್ಟು ಶಕ್ತಿ ನಮಗಿಲ್ಲ, ಅಥವಾ ಶಾಸಕರೆಲ್ಲರನ್ನೂ ಒಗ್ಗೂಡಿಸುವಷ್ಟು ನಮ್ಮಲ್ಲಿ ಒಂದು ಮಠಾಧೀಶರುಗಳಾಗಲಿ ಹೋರಾಟಗಾರರಾಗಲಿ ನಮ್ಮ ಸಪೋರ್ಟ್ ಇಲ್ಲ ಅನ್ನೋದು ಅವ್ರಿಗೆ ಸ್ಪಷ್ಟ ಗೊತ್ತಿದೆ.
ಹಾಗಂತ ಈ ಎಲ್ಲ ದಲಿತ ನಾಯಕರುಗಳು, ರಾಜಕೀಯ ನಾಯಕರುಗಳು, ವಿಶೇಷವಾಗಿ ಕಾಂಗ್ರೆಸ್ ಇರ್ತಕ್ಕಂಥ ನಾಯಕರುಗಳು ನಂಬಿಕೊಂಡಿದ್ದಾರೆ. ಒಂದು ವೇಳೆ ನಾನು ಕೂಡ ಮುಖ್ಯಮಂತ್ರಿ ಆಕಾಂಕ್ಷಿ ಅಂತ ಈ ನಾಯಕರುಗಳು, ದಲಿತ ನಾಯಕರುಗಳು ಹೇಳಿದ್ರೆ, ಒಂದು ವೇಳೆ ಇಡೀ ರಾಜ್ಯದ ಜನ ದಂಗೆ ಎದ್ದಾದ್ರೂ ನಮ್ಮ ಒಬ್ಬರನ್ನ ಮುಖ್ಯಮಂತ್ರಿ ಮಾಡಿ ಅಂತ ಕೇಳ್ಬೋದು, ಕೇಳ್ತಾರೆ. ಹಿಂದೆ ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ಒಂದ್ಸರಿ ಮೈಸೂರಲ್ಲಿ ದೊಡ್ಡ ಗಲಭೆನೆ ನಡೆದಿತ್ತು, ದಲಿತರು ಮುಖ್ಯಮಂತ್ರಿ ಮಾಡಿ ಅಂತ. ವಿಚಾರ ಅಲ್ಲಿ ಇರಲಿ, ಆದ್ರೆ ಎಲ್ಲರೂ ಸೇರಿ ಒಗ್ಗಟ್ಟಿಂದ ಕಾಂಗ್ರೆಸ್ ಹೈಕಮಾಂಡನ್ನು ಅಥವಾ ಇತರ ಎಲ್ಲ ಕಾಂಗ್ರೆಸ್ ಇರ್ತಕ್ಕಂಥ ದೊಡ್ಡ ದೊಡ್ಡ ನಾಯಕರುಗಳನ್ನ ಮನವೊಲಿಸೋದಕ್ಕೆ ದಲಿತ ಸಂಘಟನೆಗಳು ಅಥವಾ ದಲಿತ ಹೋರಾಟಗಾರರು ಅಥವಾ ದಲಿತ ಸಮುದಾಯ ಒಗ್ಗಟ್ಟಿನಿಂದ ನಿಲ್ಲುತ್ತೇನೋ, ನಿಂತ್ಕೋಬಹುದು. ಆದ್ರೆ ಯಾವತ್ತೂ ದಲಿತ ನಾಯಕರುಗಳು ಅನ್ಸ್ಕೊಂಡ್ರು ಒಬ್ಬೇ ಒಬ್ಬ ವ್ಯಕ್ತಿ ನಾನು ಮುಖ್ಯಮಂತ್ರಿ ಆಕಾಂಕ್ಷಿ ಅಂತ ಹೇಳಲ್ಲ. ನಮ್ಮ ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ ನಾವು ಹುಲಿ ಅಂತ ಕರಿತೀವಿ, ಅವರು ಹೇಳಿಲ್ಲ. ಅವ್ರನ್ನು ಒಂದ್ಸಾರಿ ಕಾಂಗ್ರೆಸ್ ಸರ್ಕಾರದಲ್ಲಿ ಅವರು ಕಂದಾಯ ಸಚಿವರಾಗಿದ್ದಾಗ ನೀವು ಮುಖ್ಯಮಂತ್ರಿ ರೇಸ್ನಲ್ಲಿ ಇದ್ದೀರಾ ಅಂದ್ರೆ ಇಲ್ಲ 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 ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ಸಿದ್ದರಾಮಯ್ಯನವರು ಇದ್ದಾರೆ, ಅವರು ದಲಿತರೇ, ಅವ್ರು ಇರ್ಬೇಕಾದ್ರೆ ನಾವ್ಯಾಕೆ ಆಗ್ಬೇಕು ಅಂತಂತಿದ್ರು ಅವರು. ಅವರು ಅವ್ನ ಕೈ ಬಿಟ್ಬಿಟ್ರು. ಸೊ ಇದ್ದದ್ರಲ್ಲಿ ನಮಗೆ ನಾವು ಏನೋ ಗರ್ಜಿಸ್ತಾರೆ ಅಂತಕ್ಕಂಥ ಶ್ರೀನಿವಾಸ್ ಪ್ರಸಾದರೇ ಹಂಗಂದ್ಮೇಲೆ ಇನ್ನು ಪರಮೇಶ್ವರ್ ಅವರು ಅತ್ಯಂತ ಸಾಧುವಾಗಿರ್ತಕ್ಕಂಥ ಮನುಷ್ಯ. ಈ ಕೊಟ್ಟಿರ್ತಕ್ಕಂಥ ಗೃಹ ಇಲಾಖೆನೇ ಸರಿಯಾಗಿ ಅವ್ರು ನಿಭಾಯಿಸ್ತಾನೆ, ಏನ್ ಕೇಳಿದ್ರು ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಮುಖ್ಯಮಂತ್ರಿ ಮಾಡಿ ನನ್ನನ್ನು ಅಂತ ಕೇಳ್ತಾರ? ಮುಖ್ಯಮಂತ್ರಿ ಮಾಡಿ ಅಂತ ಎಲ್ಲಿಗೋಗಿ ಕೇಳ್ತಾರೆ ಅವರು? ದೇವಸ್ಥಾನಗಳಿಗೆ ಹೋಗಿ ಕೇಳ್ತಾರೆ. ಅಲ್ಲೋಗಿ ಯಾವುದೋ ಬ್ರಾಹ್ಮಣರ ಅರ್ಚಕರ ಮುಖಾಂತರ ಪೂಜೆ ಪುನಸ್ಕಾರಗಳನ್ನ, ಹೋಮ ಹವನಗಳನ್ನ ಮಾಡಿಸ್ಕೊಂಡು ಪಾಪ ಅವರು ಮುಖ್ಯಮಂತ್ರಿ ಆಗಿ ನನ್ನ ಆಶೀರ್ವಾದ ಬೇಡ್ತಾ ಇದ್ದಾರೆ. ಬ್ರಾಹ್ಮಣರು ಕೊಡುವಂತ ಈ ಒಂದು ಹೋಮದಿಂದ ಆಶೀರ್ವಾದದಿಂದ ಮುಖ್ಯಮಂತ್ರಿ ಆಗೋದಾಗಿದ್ರೆ ಪ್ರಜಾಪ್ರಭುತ್ವ ಯಾಕೆ ಬೇಕು? ಶಾಸಕಾಂಗ ಯಾಕೆ ಬೇಕು? ಶಾಸಕಾಂಗ ಪಕ್ಷದ ನಾಯಕನ ಆಯ್ಕೆ ಮಾಡುವಂತ ಶಕ್ತಿ ಬ್ರಾಹ್ಮಣರಿಗೆ ಇದ್ದಿದ್ರೆ, ಪೂಜಾರಿಗಳಿಗೆ ಇದ್ದಿದ್ರೆ ಈ ಪ್ರಜಾಪ್ರಭುತ್ವದಲ್ಲಿ ಯಾರು ಬೇಕಾದ್ರೂ ಮುಖ್ಯಮಂತ್ರಿ ಆಗ್ಬೋದು. ಒಂದ್ ವೇಳೆ ಇಂಥ ಆಶೀರ್ವಾದದಿಂದಾಗಿಯೇ ಮುಖ್ಯಮಂತ್ರಿ ಆಗೋಗ್ತಾರೆ ಅನ್ನೋದು ದಿಟ್ಟವೇ ಆಗಿದ್ರೆ ಪರಮೇಶ್ವರರಿಗೆ ಯಾಕೆ ಆಶೀರ್ವಾದ ಮಾಡ್ತಿದ್ರು? ಬ್ರಾಹ್ಮಣ ಅರ್ಚಕರು ಅವರೇ ಆಗ್ತಿದ್ರು. ಅಥವಾ ಅವ್ರ ಪಕ್ಷದವರಿಗೆ ಇಲ್ಲಿ ಅಶೋಕ್ ಓಡಾಡ್ತಾರಲ್ಲ, ನಮಗೆ ಸರ್ಕಾರ ಬಂದ್ಬಿಡುತ್ತೆ ಅಂತ ಕನಸು ಕಾಣ್ತಾ ಇದ್ರಲ್ಲ ವಿರೋಧ ಪಕ್ಷದ ನಾಯಕರುಗಳು, ಅವ್ರಿಗೆ ಆಶೀರ್ವಾದ ಮಾಡಿ ಕಳಿಸ್ತಾ ಇದ್ರು. ಈ ತರ ದಲಿತ ನಾಯಕರ ಕಥೆ ಇದೆ. ಇನ್ನು ಡಿ ಕೆ ಶಿವಕುಮಾರ್ ಅವರಂತೂ ಆಗಿಂದನು ಬಹಳ ಸ್ಪಷ್ಟವಾಗಿ ನಾನು ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಅಂತ, ಸರ್ಕಾರ ಗೆಲ್ತಿದಂದ್ರೆ ಅವ್ರ ಪಕ್ಷ ಅಧಿಕಾರಕ್ಕೆ ಬರ್ತಿದ್ದಂಗೆನೆ, ನಂಬರ್ ಗೇಮಲ್ಲಿ ಅಧಿಕಾರಕ್ಕೆ ಬರ್ತಿದ್ದಂಗೆನೆ ಈ ಕಡೆ ಸಿದ್ದರಾಮಯ್ಯನವರು ಡೆಲ್ಲಿಗೆ ಹೋದ್ರು, ಈ ಕಡೆ ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿಗೆ ಹೋದ್ರು. ಅಲ್ಲಿ ಕೂತ್ಕೊಂಡು ಏನೋ ಒಳಗಿನ ರಾಜಕೀಯ ಮಾಡ್ಕೊಂಡು ಬಂದ್ರು. ಅಲ್ಲಿ ಕಡೆಗೆ ಸಿದ್ದರಾಮಯ್ಯನವರಿಗೆ ಒಂದು ಸಿ ಎಂ ಪಟ್ಟವನ್ನು ಕಟ್ಟಿ ಕಳಿಸಲಾಯ್ತು. ಅದ ಏನ್ ತೀರ್ಮಾನ ಆಗಿದೆ ಆ ಪಕ್ಷಕ್ಕೆ ಗೊತ್ತದು. ಇವತ್ತಿಗೂ ನಮ್ಮ ಖರ್ಗೆ ಅವರು ಅತ್ಯಂತ ಹಿರಿಯ ನಾಯಕರು, ಕಾಂಗ್ರೆಸ್ನಲ್ಲಿ ಸೀನಿಯರ್ ಮೋಸ್ಟ್ ಲೀಡರ್ ಆಗಿರ್ತಕ್ಕಂಥ ಖರ್ಗೆ ಅವ್ರನ್ನ ಕೇಳಿದ್ರೆ ಅವರು ಹೈಕಮಾಂಡ್ ಕೇಳಬೇಕು ನಮ್ಮ ಹಿರಿಯ ನಾಯಕರನ್ನ ಅಂತಾರೆ. ನಮ್ಮ ಸಮುದಾಯಕ್ಕೆ ಇದೊಂಥರ ಮುಜುಗರವನ್ನ, ನಮ್ಮ ಸಮುದಾಯದ ಅನೇಕ ಯುವಕರುಗಳಿಗೆ, ಯುವ ರಾಜಕಾರಣಿಗಳಿಗೆ ಅಥವಾ ಸಮುದಾಯದ ಒಂದು ಗಟ್ಟಿ ಧ್ವನಿಯಾಗಿರ್ತಕ್ಕಂಥ ಹೋರಾಟಗಾರರಿಗೆ ಎಷ್ಟು ಮುಜುಗರ ಆಗುತ್ತೆ ಅಂದರೆ, ಸ್ವತಃ ಖುದ್ದು ಮಲ್ಲಿಕಾರ್ಜುನ ಖರ್ಗೆ ಅವರೇ ಹೈಕಮಾಂಡ್ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ಸಲಹೆಗಳನ್ನು ರಾಹುಲ್ ಗಾಂಧಿ ಆಗಲಿ ಸೋನಿಯಾ ಗಾಂಧಿ ಆಗಲಿ ಕೇಳಬೇಕು. ಯಾಕಂದರೆ ವಯಸ್ಸಿನಲ್ಲಿ ಅವರಿಬ್ಬರು ಕಿರಿಯವರು ಮತ್ತು ರಾಜಕೀಯ ಅನುಭವದಲ್ಲೂ ಕೂಡ ಅವರಿಬ್ಬರು ಕಿರಿಯವರು ಮಲ್ಲಿಕಾರ್ಜುನ ಖರ್ಗೆ ಅಂತ. ಆದರೆ ಮಲ್ಲಿಕಾರ್ಜುನ ಖರ್ಗೆ ಅವರೇ ನಮ್ಮ ಹೈಕಮಾಂಡ್ ಕೇಳಬೇಕು, ಹಿರಿಯರ ಡಿಸಿಷನ್ ಅಂತ ಹೇಳ್ತಾರೆ. ಒಂದು ವೇಳೆ ರಾಹುಲ್ ಗಾಂಧಿನ ಕೇಳಬೇಕು, ಸೋನಿಯಾ ಗಾಂಧಿನ ಕೇಳಬೇಕು ಅಂತ ಹೇಳಿದ್ರೆ ನಡೀತೆ. ಆದ್ರೆ ನಮ್ಮ ಹೈಕಮಾಂಡ್ ಕೇಳಬೇಕು, ನಮ್ಮ ಹಿರಿಯರನ್ನ ಕೇಳಬೇಕು ಅಂತಕ್ಕಂಥದ್ದು ಅತ್ಯಂತ ಮುಜುಗರದ ಒಂದು ವಿಚಾರ ಅದು. ಹೀಗೆ ಹೇಳ್ತಾರೆ ಅವರು. ಹೋಗ್ಲಿ, ನೀವು ರೇಸಲ್ಲಿದ್ದಾರೆ ಅಂದರೆ ಅದಕ್ಕೂ ಹೈಕಮಾಂಡ್ ಕೇಳಬೇಕು ಅಂತಾರೆ. ಅನೇಕ ವರ್ಷಗಳಿಂದ ನಾನು ರಾಜಕಾರಣದ ವಿಶ್ಲೇಷಣೆ ಮಾಡ್ತಿದ್ದೀನಿ ನಮ್ಮ ಪತ್ರಿಕೆಯಲ್ಲಿದ್ದಾಗ, ಸಮಾಜ ಪರಿವರ್ತನೆಯಲ್ಲಿ ಆಗಿಂದಲೂ ದಾಖಲೆ ಮಾಡಿದ್ದೀನಿ. ಪ್ರತಿ ಸರಿ ಮುಖ್ಯಮಂತ್ರಿಯ ರೇಸಿಗೆ ಬಂದಾಗ ನನ್ನನ್ನು ದಲಿತ ಮುಖ್ಯಮಂತ್ರಿ ಅನ್ನೋದಾದ್ರೂ ಮಾಡಲೇಬೇಡಿ, ನನ್ನೊಬ್ಬ ಕಾಂಗ್ರೆಸ್ಸಿಗೆ ಅನ್ನೋದಾದ್ರೂ ಮಾಡಿ ಅಂತ ಮಲ್ಲಿಕಾರ್ಜುನ ಖರ್ಗೆ ಹೇಳ್ತಾರೆ. ಕಾಂಗ್ರೆಸ್ಗೆ ಅಷ್ಟೊಂದು ದೊಡ್ಡತನ ಇದೆಯಾ? ಹಾ, ಇಲ್ಲಪ್ಪ, ಇವರು ಸೇವೆ ಮಾಡಿ, ಇವ್ರ ಸೇವೆಗೋಸ್ಕರ ಪರಿಗಣಿಸಿ ಸೀನಿಯರಿಟಿ ಪರಿಗಣಿಸಿ ಕೊಡಬೇಕು ಅಂತ ಅಷ್ಟು ದೊಡ್ಡತನ ಇದೆಯಾ? ಖಂಡಿತವಾಗ್ಲೂ ಇಲ್ಲ. ದಲಿತ ಮುಖ್ಯಮಂತ್ರಿ ಅನ್ನೋ ಹೆಸರಿನಲ್ಲಿ ಆಗ್ಬೇಕು ಇವರೆಲ್ಲ. ಯಾಕಂದ್ರೆ ಇವರೆಲ್ಲರೂ ಎಲ್ಲ ಪ್ರತಿಯೊಬ್ಬ ನಾಯಕರು ದಲಿತರು ಗೆದ್ದು ಬರ್ತಕ್ಕಂಥದ್ದು ರಿಸರ್ವ್ ಕಾನ್ಸ್ಟಿಟ್ಯೂಯೆನ್ಸಿಗಳಲ್ಲಿ. ಇವತ್ತಿಗೂ ಒಬ್ಬನೇ ಒಬ್ಬ ವ್ಯಕ್ತಿ ಕೆ ಎಚ್ ರಂಗನಾಥ್ ಒಂದ್ಸಲ ರಿಸರ್ವ್ ಕಾನ್ಸ್ಟಿಟ್ಯೂಯೆನ್ಸಿ ಅಲ್ಲದೆ ಇರೋ ಜಾಗದಲ್ಲಿ ಸಾಮಾನ್ಯ ಕ್ಷೇತ್ರದಲ್ಲಿ ಗೆದ್ದಿದ್ರು. ಆದರೆ ಸಾಮಾನ್ಯವಾಗಿ ಎಲ್ಲ ದಲಿತರು ಯಾವುದೇ ಪಕ್ಷದಲ್ಲಿದ್ರು ಅವ್ರನ್ನ ಆ ರಿಸರ್ವ್ ಕಾನ್ಸ್ಟಿಟ್ಯೂಯೆನ್ಸಿ ಎಂಥ ಹುಲಿ ಆಗಿರಲಿ, ಶ್ರೀನಿವಾಸ ಪ್ರಸಾದ್ ಆಗಿರ್ಬೋದು ಅಥವಾ ಬಿಜೆಪಿನಲ್ಲಿ ನನ್ನನ್ನು ಬಹಳ ದೊಡ್ಡ ಸ್ಥಾನಮಾನ ಕೊಡ್ತಾರೆ ಅಂತ ಅರ್ಚಾಡುವಂತ ನಾರಾಯಣ ಸ್ವಾಮಿ ಇರ್ಬೋದು, ಅಥವಾ ನಮ್ಮ ಮಹೇಶ್ ಅಣ್ಣವ್ರು ಇರ್ಬೋದು. ಮಹೇಶ್ ಅಣ್ಣವ್ರು ಅವರಲ್ಲ, ನಾನು ಹೋಗಿದ್ದೀನಿ, ನನ್ನೆಲ್ಲ ನಾಯಕರ ಜೊತೆ ಅತ್ಯಂತ ನಿಕಟ ಸಂಪರ್ಕದಲ್ಲಿದ್ದೀನಿ ಅಂತ ಹೇಳ್ತಾರಲ್ಲ ಬಿಜೆಪಿಗೆ ಹೋಗ್ಬಿಟ್ಟು ಉಪಾಧ್ಯಕ್ಷರಾಗಿ, ಅವರನ್ನೂ ಕೂಡ ಅಥವಾ ಅವರು ಹೇಳ್ದ ಯಾರನ್ನೂ ಕೂಡ ಮೀಸಲು ಕ್ಷೇತ್ರ ಅಲ್ಲದೆ ಬೇರೆ ಯಾವ ಕ್ಷೇತ್ರದಲ್ಲೂ ದಲಿತರನ್ನು ಪರಿಗಣಿಸೋದಿಲ್ಲ. ಇದು ಗೊತ್ತಿರಲಿ. ಸೊ ಹಿಂಗಿರ್ಬೇಕಾದ್ರೆ ವಸ್ತುಸ್ಥಿತಿ ಯಾವ ನಾಯಕರು ನಾನು ಮುಖ್ಯಮಂತ್ರಿ ಅಂತ ಹೇಳೋ ತಾಕತ್ತು, ದಮ್ಮು, ದಕ್ಷತೆ ಇಲ್ಲ ಅವ್ರಿಗೆ. ಹಂಗಾಗಿ ಅವ್ರು ಯಾರನ್ನೂ ಯಾವ ಪಕ್ಷವೂ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಲ್ಲ. ಸೀರಿಯಸ್ ಆಗಿ ಕನ್ಸಿಡರ್ ಮಾಡೋದು ಎಂಥ ಸಂದರ್ಭಕ್ಕೆ ಅಂದ್ರೆ ಎಲ್ಲರೂ ಅವ್ರನ್ನ ಬೆದರು ಗೊಂಬೆಗಳಾಗಿ ಪ್ರತಿಷ್ಠಾಪಿಸ್ತಾರೆ. ಈಗ ಮತ್ತೆ ಈಗ ರಾಜಣ್ಣ ಮಾತಾಡ್ತಿದಾರಲ್ಲ, ಸಿದ್ದರಾಮಯ್ಯನವರ ಆಪ್ತ ರಾಜಣ್ಣ, ಹಂಗೇನಾದ್ರೂ ಸಿ ಎಂ ರೇಸಲ್ಲಿ ಬರಲೇಬೇಕು ಅಂದ್ರೆ ಫಸ್ಟು ದಲಿತರ ಕೋಟ ಮುಗಿಬೇಕು, ಪರಮೇಶ್ವರ್ ಅವ್ರದ್ದು ಮುಗಿಬೇಕು, ಪರಮೇಶ್ವರ ಆಸೆ ಮುಗಿಬೇಕು ಅಂತ ಪರಮೇಶ್ವರನ್ ತಂದು ಮುಂದೆ ಇಡ್ತಿರೋ ಉದ್ದೇಶ ಪರಮೇಶ್ವರ್ ಅವ್ರ ಮೇಲಿನ ಪ್ರೀತಿಗಲ್ಲ, ದಲಿತರ ಮೇಲಿನ ಪ್ರೀತಿಗೂ ಅಲ್ಲ. ಅದು ಕೇವಲ ಡಿ ಕೆ ಶಿವಕುಮಾರ್ ಅವ್ರನ್ನ ಅವಾಯ್ಡ್ ಮಾಡೋದಕ್ಕೆ ಅಥವಾ ದಲಿತರನ್ನ ಈ ಕಡೆ ಡೈವರ್ಟ್ ಮಾಡೋದಕ್ಕೆ, ಓ ಪರವಾಗಿಲ್ಲ ಕಣ ಅಂತ ನಮ್ಮ ಕಡೆಗೆ ಒಬ್ರು ತಿರುಗಿದ್ದಾರೆ ಅಂತ ಅನ್ಸ್ಕೊಳಕ್ಕೆ. ಆಮೇಲೆ ಕೆ ಎಚ್ ಮುನಿಯಪ್ಪನ್ ಮಾಡಬೇಕು ಅಂತ ತರ್ತಾರೆ, ಅಥವಾ ಮಲ್ಲಿಕಾರ್ಜುನ ಖರ್ಗೆ ಆದ್ರೆ ಆಗ್ಲಿ ಅಂತ ಎನ್ನುವಂಥ ಮಾತುಗಳನ್ನೆಲ್ಲ ಬೇರೆಯವರೇ ಆಡ್ತಾರೆ ಹೊರತು ಕೆ ಎಚ್ ಮುನಿಯಪ್ಪ ಅವರು ನಾನು ಹೌದು ನನ್ನ ಜನಾಂಗ ಇಷ್ಟೊಂದಿದೆ, ಇಷ್ಟು ಸ್ಟ್ರಾಂಗ್ ಆಗಿದೆ, ಇಷ್ಟು ವರ್ಷಗಳ ಕಾಲ ಕಾಂಗ್ರೆಸ್ಗೆ ಅಧಿಕಾರ ಕೊಟ್ಟಿದೆ ನನ್ನ ಸಮುದಾಯ, ಹಂಗಾಗಿ ನಾನೇ ಮುಖ್ಯಮಂತ್ರಿ ಕ್ಯಾಂಡಿಡೇಟ್, ನಾನು ಕನ್ಸಿಡರ್ ಮಾಡಿ ಮಾಡೋದು ಬಿಡೋದು ಸೆಕೆಂಡರಿ ರೀ, ಆದ್ರೆ ನನ್ನ ಕನ್ಸಿಡರ್ ಮಾಡಿ ಅಂತ ಹೇಳೋ ಅಷ್ಟೇ ಧ್ವನಿ ಇಲ್ವಲ್ಲ ಇವ್ರಿಗೆ. ಅಥವಾ ಮಾದೇವಪ್ಪನವ್ರು ಯಾಕೆ ಮೈಸೂರಲ್ಲಿ ಸಿದ್ದರಾಮಯ್ಯನವ್ರೇ ಆಗ್ಬೇಕು, ನಾನೇ ಆಗ್ಬೇಕು, ನನಗೂ ಬೇಕಾದಷ್ಟು ವರ್ಷಗಳ ಅನುಭವ ಇದೆ, ನಾನು ಕೂಡ ಮುಖ್ಯಮಂತ್ರಿ ಅಭ್ಯರ್ಥಿ, ನನಗೂ ಕೊಡಿ ಅಂತ ಕೇಳುವಂತ ಒಂದೇ ಒಂದು ಮಾತಾಡಿದಾರೆ ಅವರು ಆಡಲ್ಲ. ಪರಮೇಶ್ವರ್ ಅವರು ಎಷ್ಟೋ ಕಾಲದಿಂದ ಅವ್ರ ಹೆಸರು ಚಾಲ್ತಿಗೆ ಬರ್ತಾನೆ ಇದೆ, ಅನೇಕ ಕಾಲ ಅನೇಕ ವರ್ಷಗಳಿಂದ ಅವರ ಹೆಸರನ್ನ ಚಾಲ್ತಿಗೆ ತರ್ತಾ ಇದ್ದಾರೆ. ಯಾರು ತರ್ತಿದ್ದಾರೆ? ಮಾಧ್ಯಮದವ್ರು ತರ್ತಾರೆ ಅಥವಾ ಬೇರೆಯವ್ರು ತರ್ತಾರೆ ಹೊರತು ಪರಮೇಶ್ವರ್ ಯಾವತ್ತೂ ಮೇಲ್ ಬಿದ್ದು ನಾನು ಕೂಡ ಮುಖ್ಯಮಂತ್ರಿ ಆಕಾಂಕ್ಷಿ ಅಂತ ಹೇಳಲ್ಲ. ಹೇಳುವ ದಮ್ಮೆ ಅವ್ರಿಗಿಲ್ಲ ಅನ್ನೋದೇ ನಮಗೆ ಬೇಜಾರು ಈ ಸಮುದಾಯಕ್ಕೆ. ಕಾಂಗ್ರೆಸ್ ಅಂತಾನೆ ಯಾಕೆ ಕೇಳ್ತಾ ಇದೀವಿ ಅಂದ್ರೆ, ನಮ್ಮ ಸಮುದಾಯ ಕಳೆದ ಎಪ್ಪತ್ತು ವರ್ಷಗಳಿಂದನೂ ಕಾಂಗ್ರೆಸ್ಗೆ ಓಟಾಕ ಬಂದಿದೆ. ಆ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಹತ್ರನೇ ಕ್ಲೈಮ್ ಕೇಳ್ತೀವಿ ನಾವು. ಇದನ್ನೇ ಎನ್ಕ್ಯಾಶ್ ಮಾಡ್ಕೊಳ್ಳೋಕೆ ನೆಕ್ಸ್ಟ್ ಬಿಜೆಪಿ ಇದನ್ನೇ ಶುರು ಮಾಡುತ್ತೆ. ಈಗ ನೀವು ನಮಗೆ ಓಟ್ ಹಾಕ್ಬಿಡಿ, ನಾವು ದಲಿತ ಮುಖ್ಯಮಂತ್ರಿ ಮಾಡ್ತೀವಿ ಅಂತ. ಯಾರು ಮಾಡ್ಬೇಕಾದ ಅಗತ್ಯ ಇಲ್ಲ. ಮುಖ್ಯಮಂತ್ರಿಗಳು ನಾವೇ ಆಗ್ತೀವಿ, ನಮಗೂ ಮುಂದಿನ ಬರುತ್ತೆ. ಅಧಿಕಾರ ಮಾಡೋದು ಹೇಗೆ, ರಾಜ್ಯದಲ್ಲಿ ರಾಜಕಾರಣವನ್ನ ನಾವು ಶುರು ಮಾಡೋದು ಹೇಗೆ ಅಂತ ಇನ್ನೂ ಕಾಲ ಇದೆ, ಮಾಡ್ತೀವಿ ನಾವು. ಯಾರ ಭಿಕ್ಷೆಯೂ ನಮಗೆ ಮುಖ್ಯಮಂತ್ರಿ ಹುದ್ದೆ ಬೇಕಾಗಿಲ್ಲ. ಆದ್ರೆ ಯಾಕೆ ಡಿ ಕೆ ಶಿವಕುಮಾರ್ ಅಷ್ಟೊಂದು ತಾಕತ್ ಬರುತ್ತೆ? ನಾನು ಮುಖ್ಯಮಂತ್ರಿ ಆಗ್ಲೇಬೇಕು ಅಂತ ಲಾಬಿ ಮಾಡ್ತಾರೆ. ಎಲ್ಲೇ ಕೇಳಿದ್ರು ಹೌದು ನಾನು ಮುಖ್ಯಮಂತ್ರಿ ರೇಸಲ್ಲಿದ್ದೀನಿ ಅಂತ ಹೇಳ್ತಾರೆ. ಅಥವಾ ಇನ್ನೊಬ್ಬ ವ್ಯಕ್ತಿ, ಇತ್ತೀಚೆಗೆ ಇವರು ನಮ್ಮ ಜಾರಕಿಹೊಳಿ ಅವರು ಕೂಡ ಮುಂದಿನ ವರ್ಷಕ್ಕೆ ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳ್ತೀನಿ ಅಂತ ಹೇಳ್ತಾರೆ. ಜಾರಕಿಹೊಳಿ ಕೂಡ ಮೊದಲು ಒಬ್ರು ದಲಿತ ಮುಖ್ಯಮಂತ್ರಿ ಆಗ್ಲಿ ಆಮೇಲೆ ನಾನು ಆಗ್ತೀನಿ ಅಂತ ಕೇಳ್ತಿಲ್ಲ, ಮುಂದೆ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಾನು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಹೇಳ್ತಾರೆ. ಅದು ಅವ್ರ ತಾಕತ್ತು. ಡಿ ಕೆ ಶಿವಕುಮಾರ್ ಈಗ ಆಗಲ್ಲ, ಖಂಡಿತವಾಗ್ಲೂ ಬರೆದಿಟ್ಕೊಬಿಡಿ, ಈಗ ಮುಖ್ಯಮಂತ್ರಿ ಆಗಲ್ಲ ಅವರು. ಸಿದ್ದರಾಮಯ್ಯನವರು ಈ ಪಟ್ಟವನ್ನು ಬಿಟ್ಟು ಕೊಡಲ್ಲ ಮತ್ತು ಈ ಸರ್ಕಾರ ಸಂಪೂರ್ಣವಾಗಿ ಐದು ವರ್ಷ ಮುಗಿಸುತ್ತೆ. ಇಂಥ ಐದು ವರ್ಷದ ಸರ್ಕಾರ ಮುಗಿಸಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇದು ಬಿಜೆಪಿ ಅವರ ಕುಚೇಷ್ಟೆ ಅಷ್ಟೇ, ಏನಿಲ್ಲ. ಡಿ ಕೆ ಶಿವಕುಮಾರ್ ಎತ್ತಿ ಎತ್ತಿ ಕಟ್ತಾ ಇದ್ದಾರೆ ಜಾತಿಯಲ್ಲಿ ಆಗ್ಬಿಟ್ಕೊಂಡು. ಡಿ ಕೆ ಶಿವಕುಮಾರ್ ಅವ್ರಿಗೂ ಗೊತ್ತು ನಾನು ಈಗ ಮುಖ್ಯಮಂತ್ರಿ ಆಗಲ್ಲ ಅಂತ. ಮತ್ತು ಅವರಿಗೆ ಎರಡೂವರೆ ವರ್ಷದ ಮುಖ್ಯಮಂತ್ರಿ ಸ್ಥಾನ ಬೇಕಾಗಿಲ್ಲ ಅವರಿಗೆ. ಆದರೆ ಸಂಪೂರ್ಣ ಐದು ವರ್ಷದ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಆಸೆನೇ ಅವ್ರಿಗೂ ಇರೋದು. ಮತ್ತೆ ಡಿ ಕೆ ಶಿವಕುಮಾರ್ ಅತ್ಯಂತ ಹೆಚ್ಚು ನಂಬುವಂಥದ್ದು ಅವರ ಒಂದು ಪರ್ಸನಲ್ ಆಗಿರ್ತಕ್ಕಂಥ ಅಸ್ಟ್ರಾಲಜಿಯನ್ನ. ಅವರ ಅಸ್ಟ್ರಾಲಜರ್ ಪ್ರಕಾರನೂ ಅವರು ಡಿ ಕೆ ಶಿವಕುಮಾರ್ ಅವರು ಇತ್ತೀಚೆಗೆ ಆಮೇಲೆ ಈಗ ಈ ಈ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗುವ ಯೋಗ ಅವ್ರಿಗಿಲ್ಲ ಅಂತ ಹೇಳ್ತಾರೆ ಅವರ ಯೋಗ ಗುರುಗಳು. ಅವ್ರಿಗೂ ಗೊತ್ತು ಡಿ ಕೆ ಶಿವಕುಮಾರ್ಗೆ ನಾನು ಆಗಲ್ಲ ಅಂತ. ಆದ್ರೆ ಯಾಕೆ ಪದೇ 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 ಇದನ್ನ ಹೇಳ್ತಾರೆ ಅಂತಂದ್ರೆ ಇದಕ್ಕೊಂದು ಉದ್ದೇಶ ಇದೆ. ಇದನ್ನ ಇತರ ದಲಿತ ರಾಜಕಾರಣಿಗಳು ಅಥವಾ ಬೇರೆ ರಾಜಕಾರಣಿಗಳು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಏನು ಅಂದ್ರೆ, ನಾನು ಮುಖ್ಯಮಂತ್ರಿ ಅಭ್ಯರ್ಥಿ, ನಾನು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಹೇಳೋದ್ರ ಮುಖಾಂತರ ರಾಜ್ಯದಲ್ಲಿ ಅಂತ ಒಂದು ಆಲೋಚನೆಯನ್ನ ಪ್ಲಾಂಟ್ ಮಾಡುವಂಥದ್ದು. ಓ ಇವ್ರು ಕೇಳ್ತಾ ಇದಾರಪ್ಪ ಅವ್ರ ಕ್ಲೇಮು ನೆಕ್ಸ್ಟ್ ಇವರು ಅಂತ ಬೇರೆಯವರೆಲ್ಲರೂ ಹಿಂದೆ ಸರಿದು ಬಿಡಬೇಕು. ಓ ಇವ್ರು ಕೇಳ್ತಾ ಇದಾರೆ, ಡಿ ಕೆ ಶಿವಕುಮಾರ್ ಕೇಳ್ತಾರೆ ಅಂದಮೇಲೆ ನಾವು ಕೇಳಿದ್ರೆ ಪ್ರಯೋಜನ ಇಲ್ಲ, ಡಿ ಕೆ ಶಿವಕುಮಾರ್ ಕೇಳ್ತಾವ್ರೆ ಅಂದ್ರೆ ನಾವು ಅದನ್ನ ಕ್ಲೇಮ್ ಮಾಡೋ ಅಗತ್ಯ ಇಲ್ಲ ಅನ್ನೋ ತರದಲ್ಲಿ ಬೇರೆಯವರು ತಮಗೆ ತಾವೇ ಹಿಂಜರಿದು ಬಿಡಬೇಕು. ಆ ಅಂತಹ ಒಂದು ಒಂದು ತಂತ್ರಗಾರಿಕೆ, ಅದು ರಾಜಕೀಯ ತಂತ್ರಗಾರಿಕೆಯ ಭಾಗವಾಗಿ ಸುಮ್ಮನೆ ಅವಾಗ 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 ಕೆಣಕಿ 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 ಪದೇ ಪದೇ ಈ ಒಂದು ಚರ್ಚೆಯನ್ನ ಚಾಲ್ತಿಯಲ್ಲಿ ಜೀವಂತವಾಗಿ ಇಟ್ಕೊಳ್ಳೋದಕ್ಕೋಸ್ಕರವೇ ಈ ಚರ್ಚೆ ನಡೀತೆ ಹೊರತು ಇದರಿಂದ ಬೇರೆ ಏನೂ ಆಗಲ್ಲ, ಯಾವ ಬದಲಾವಣೆಯೂ ಆಗಲ್ಲ. ಸ್ವತಃ ಡಿ ಕೆ ಶಿವಕುಮಾರ್ ಅವರಿಗೆ ಗೊತ್ತು ನಾನು ಈ ಮುಂದಿನ ಅವಧಿಗೆ ಮುಖ್ಯಮಂತ್ರಿ ಆಗೋದಿಲ್ಲ, ಆಗ ಕೂಡ್ದು ಆಗಬಾರ್ದು, ಆದ್ರೆ ನನಗೆ ಕೇವಲ ಎರಡೂವರೆ ವರ್ಷ ಸಿಗುತ್ತೆ, ನಾನು ಸಂಪೂರ್ಣ ಅವಧಿಗೆ ಐದು ವರ್ಷದ ಅವಧಿಗೆ ಮುಖ್ಯಮಂತ್ರಿ ಆಗಬೇಕು ಅನ್ನುವ ಆಲೋಚನೆ ಅವರ ತಲೆಯಲ್ಲಿ ಇದೆ. ಈಗ ಒಂಚೂರು ಈ ಒಂದು ಚರ್ನಿಂಗ್ಗೆ ಚರ್ಚೆಗೆ ಚಾಲನೆ ಕೊಟ್ಬಿಟ್ರೆ ಇನ್ಯಾರು ಮಿಕ್ಕಿದವ್ರು ಯಾರೋ ಅದನ್ನ ಕ್ಲೈಮ್ ಮಾಡೋದಿಲ್ಲ. ನೆಕ್ಸ್ಟ್ ಚುನಾವಣೆ ಬರೋಷ್ಟೊತ್ತಿಗೆ ದಲಿತ ಮುಖ್ಯಮಂತ್ರಿ ಕತೆ ಮುಗಿದೋಗುತ್ತೆ ಅಲ್ಲಿಗೆ. ದಲಿತ ಮುಖ್ಯಮಂತ್ರಿ ಕತೆ ಇಲ್ವೇ ಇಲ್ಲ, ಹೈಕಮಾಂಡ್ ಮಾಡೋದೂ ಇಲ್ಲ. ಇದು ಬರೆದಿಟ್ಕೊಬಿಡ್ಬೇಕು ನಾವು. ಇದನ್ನೇ ಎನ್ಕ್ಯಾಶ್ ಮಾಡ್ಕೊಳ್ಳೋಕೆ ಬಿಜೆಪಿ ಅವರು ಇದೊಂದು ಮತ್ತೆ ಇದೇ ಒಂದು ತಂತ್ರ ಇಟ್ಕೊಂಡು ಬರ್ತಾರೆ, ಅದನ್ನೂ ನಂಬಾರ್ದು ಬಿಜೆಪಿ ಅವರು.
ದಲಿತ ಮುಖ್ಯಮಂತ್ರಿ ಆಗುವಂಥ ಬೇರೆ ಮಾರ್ಗಗಳು ನೋಡಬೇಕು. ಅದರಲ್ಲಿ ನೋಡಿ, ಸಿದ್ದರಾಮಯ್ಯನವರು ಕೂಡ ಬೇರೆ ಜನತಾ ಪರಿವಾರದಿಂದ ಕಾಂಗ್ರೆಸ್ಗೆ ಬರುವಾಗ ನಾನು ಮುಖ್ಯಮಂತ್ರಿ ಆದ್ರೆ ಮಾತ್ರ ಅಲ್ಲಿ ಬರೋದು, ಯಾಕಂದ್ರೆ ಮುಖ್ಯಮಂತ್ರಿ ಹುದ್ದೆಗೋಸ್ಕರನೇ ನಾನು ದೇವೇಗೌಡರ ಜೊತೆ, ಕುಮಾರಸ್ವಾಮಿ ಜೊತೆ ನಿಷ್ಠುರ ಮಾಡ್ಕೊಂಡು ಜಗಳ ಮಾಡ್ಕೊಂಡು ಅಹಿಂದ ವರ್ಗಗಳನ್ನ ಕಟ್ಟಿ ಬರ್ತಾ ಇದ್ದೀನಿ ಅಂತ ಹೇಳಿದ್ರು. ಕಾಂಗ್ರೆಸ್ಗೆ ಬರ್ತಾ ಇದ್ದೀನಿ ಅಂತ ಅವರಿಗೆ ಫಸ್ಟೇ ಎಚ್ಚರಿಕೆ ಕೊಟ್ಟರು ಕಾಂಗ್ರೆಸ್ಗೆ. ಮತ್ತು ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯನವರು ಬರೋದಕ್ಕಿಂತ ಮುಂಚೆನೆ ಪಕ್ಷ ಕಟ್ಟಿದ್ದಂತ ಬೇಕಾದಷ್ಟು ನಾಯಕರುಗಳಿದ್ರು, ಹಿರಿಯ ನಾಯಕರುಗಳಿದ್ರು, ದೊಡ್ಡ ದೊಡ್ಡ ನಾಯಕರುಗಳಿದ್ರು. ಸೊ ಈ ತರ ದೊಡ್ಡ ದೊಡ್ಡ ಸೀನಿಯರ್ ಮೋಸ್ಟ್ ಅಪ್ಪಟ ಕಾಂಗ್ರೆಸ್ಸಿನ ನಾಯಕರುಗಳೇ ತುಂಬಿದ್ದಾಗ್ಯೂ ಹೊರಗಿನಿಂದ ಬಂದಂತ ಸಿದ್ದರಾಮಯ್ಯನವರು, ಜನತಾ ಪರಿವಾರದಿಂದ ಬಂದಂತ ಸಿದ್ದರಾಮಯ್ಯನವರು ಬರ್ತಾನೆ ಕ್ಲೇಮ್ ಮಾಡ್ಕೊಂಡ್ ಬಂದಿದ್ದೇನು, ನಾನು ಕೂಡ ಮುಖ್ಯಮಂತ್ರಿ ಅಭ್ಯರ್ಥಿ, ಅಂದ್ರೆ ನಾನೇ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ. ಚುನಾವಣೆ ಸಂದರ್ಭದಲ್ಲಿ ನಾನೇ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ. ಬಿಜೆಪಿ ಸರ್ಕಾರ ಕೋಲಿಷನ್ ಗೌರ್ಮೆಂಟ್ ಇತ್ತು, ಅವಾಗ ಬೀಳೋ ಸಂದರ್ಭದಲ್ಲಿ ಮುಂದಿನ ಮುಖ್ಯಮಂತ್ರಿ ನಾನೇ ಅಂತ ಕಿತಾಕೋ ಹೋಗ್ತಾ ಇದ್ರು ಅವರು ವಿಧಾನಸೌಧದಲ್ಲಿ. ಸೊ ಹೀಗೆ ಪ್ರತಿ ಸರಿನೂ ಅವ್ರು ಎಲ್ಲ ಹೌದು ನಾನು ಮುಖ್ಯಮಂತ್ರಿ ಆಗ್ಬೇಕೋಸ್ಕರನೇ ಬಂದಿದ್ದೀನಿ ಇಲ್ಲಿಗೆ, ನಾನೇ ಮುಂದಿನ ಮುಖ್ಯಮಂತ್ರಿ ಅಂತ ಪ್ರತಿಯೊಂದು ಸಭೆಯಲ್ಲೂ ಪ್ರತಿಯೊಂದು ವರದಿನಗಳಲ್ಲೂ ಅದನ್ನ ಎಚ್ಚರಿಕೆಯಿಂದ ಕಾಪಿಟ್ಟುಕೊಳ್ತಾ ಇದ್ರು. ಅಂದ್ರೆ ಮುಂದೊಂದಿನ ಯಾರೇ ಏನೇ ಮಾತಾಡ್ಬೇಕಾದ್ರು ಈ ಹೈಕಮಾಂಡ್ ಕೂಡ ಗಲಿಬಿಲಿಗೊಳಗಾಗ್ಬಿಡ್ಬೇಕು. ಹೈಕಮಾಂಡ್ಗೂ ಏನಪ್ಪ ಅಷ್ಟದಿಂದ ಎಲ್ರಿಗೂ ಅವನು ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅಂತ ಹೇಳ್ಕೊಬಿಟ್ಟಿದ್ದಾನೆ, ಅವನು ಕೊಡದ್ರೆ ತಪ್ಪಾಗ್ಬಿಡುತ್ತೆ, ನನ್ನ ಜನ ನಾನು ತುಂಬಾ ಇದ್ದಾರೆ ಅಂತ ಯಾವುದೇ ಸಭೆ ಮಾಡಲಿ, ಸಮಾರಂಭ ಮಾಡಲಿ, ದೊಡ್ಡ ದೊಡ್ಡ ಇವರ ಒಂದು ಬರ್ತ್ಡೇ ಕಾರ್ಯಕ್ರಮಗಳಲ್ಲಿ ಸಿದ್ದರಾಮಯ್ಯನವ್ರದ್ದು ಅಲ್ಲೆಲ್ಲ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಬೇಕು ಅಂತ ಅವರ ಮಠಾಧೀಶಗಳ ಜೊತೆ, ಅವರ ಚಿಂತಕರ ಜೊತೆ, ಅವರ ಹಿಂಬಾಲಕರ ಜೊತೆ ಮಾತಾಡಿಸ್ತಿದ್ರು. ಇದು ಅವರ ತಂತ್ರಗಾರಿಕೆ. ಸೊ ಹಿಂಗಾದಾಗ ಏನಾಗುತ್ತೆ, ಬೇರೆಯವ್ರು ಯಾರು ಕ್ಲೈಮ್ ಮಾಡಲ್ಲ. ಮತ್ತೆ ಇತರ ಶಾಸಕರು ಕೂಡ ಮುಂದೆ ಇವರೇ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಅವ್ರ ಜೊತೆಗೆ ಬೆಂಬಲಕ್ಕೆ ನಿಂತು ಬಿಡ್ತಾರೆ. ಇದು ಒಂದು ರಾಜಕೀಯ ತಂತ್ರಗಾರಿಕೆ, ರಣತಂತ್ರ ಅಂತ ಕರಿತೀವಿ ಇದನ್ನು. ಈ ತಂತ್ರದ ಮುಂದುವರಿದ ಭಾಗವನ್ನೇ ಡಿ ಕೆ ಶಿವಕುಮಾರ್ ಬಳಸ್ತಾ ಇದ್ದಾರೆ ಅಷ್ಟೇ. ಇದು ಪದೇ ಪದೇ ಹಿಂಗೆ ಹೇಳಿ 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 ಕಡೆಗೆ ಮುಂದಕ್ಕಾದ್ರೂ ಆಯ್ತಪ್ಪ ಈಗ ಈ ವರ್ಷ ಮುಗಿಸ್ಬಿಡ್ಲಿ ಸಿದ್ದರಾಮಯ್ಯನವರು, ಮುಂದಕ್ಕೆ ನೀನೇ ಸಂಪೂರ್ಣ ಅವಧಿಗೆ ಮುಖ್ಯಮಂತ್ರಿ ಅಂತ ಹೈಕಮಾಂಡ್ ಹೇಳಬೇಕು ಅಷ್ಟೇ ಅವರಿಗೆ. ಅದಕ್ಕೋಸ್ಕರ ಹಿಂಗೆಲ್ಲ ಪ್ಲಾನ್ ಮಾಡ್ತಾ ಹೋಗೋದು. ಮತ್ತು ಜನಗಳಲ್ಲಿ, ಅವರ ಸಮುದಾಯದಲ್ಲಿ, ಅವರ ಜಾತಿಯ ಮಠಾಧೀಶಗಳ ಮುಖಾಂತರ ಪಾಪ ಅಯ್ಯೋ ಛೇ ಸಿದ್ದ ಡಿ ಕೆ ಶಿವಕುಮಾರ್ಗೆ ಆ ಅವಧಿನಲ್ಲಿ ಸಿಕ್ಲಿಲ್ಲ, ಈಗಲಾದ್ರೂ ಮಾಡಬೇಕು ಅಂತ ನೆಕ್ಸ್ಟ್ ಅವಧಿಯಲ್ಲಿ ಆ ಥರದೊಂದು ಸಿಂಪತಿ ಅಲೆ ಕ್ರಿಯೇಟ್ ಆಗಬೇಕು. ಓ ಸಿದ್ದರಾಮಯ್ಯನವರು ಮೋಸ ಮಾಡಿಬಿಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ಗೆ, ಡಿ ಕೆ ಶಿವಕುಮಾರ್ ಅವರು ಪಕ್ಷ ಉಳಿವಿಗೋಸ್ಕರ ಎಲ್ಲವನ್ನ ಸಹಿಸ್ಕೊಂಡು ಉಳ್ಕೊಂಡ್ರು, ಅಥವಾ ಪಕ್ಷದಲ್ಲಿ ಒಗ್ಗಟ್ಟಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯನವರಿಗೆ ಡಿಸ್ಟರ್ಬ್ ಮಾಡ್ದೇನೆ ಆ ವರ್ಷ ಅವರು ಬಿಟ್ಕೊಟ್ಬಿಟ್ರು. ಹಾಗಾಗಿ ಇನ್ನು ಮುಂದೆ ಎಲ್ಲರೂ ಒಗ್ಗಟ್ಟಾದ್ರೆ ನಾವು ಮತ್ತೆ ಈ ಸರಿನಾದ್ರೂ ಡೆಫಿನೆಟ್ ಆಗಿ ನಾವು ಸಿ ಎಂ ಮಾಡ್ಬೋದು ಅನ್ನೋದು ಈಗಲಿಂದನೇ ಒಂದು ಭೂಮಿಕೆ ಸಿದ್ಧ ಆಗ್ಬೇಕು. ಇದು ತಂತ್ರಗಾರಿಕೆ. ಈ ಭೂಮಿಕೆಯನ್ನು ಸಿದ್ಧಪಡಿಸುವಂತ ಒಂದು ಒಂದು ನಡಾವಳಿ ಇದು. ಆ ನಡಾವಳಿಗಳು ನಡೀತಾ ಇದೆ. ಇದನ್ನ ಏನು ಪತ್ರಕರ್ತರು, ಮಾಧ್ಯಮದವರು ಸುಮ್ಮನೆ ಅದನ್ನ ಹಾಕ ಉಜ್ತಾ ಇದ್ದಾರೆ, ಉಜ್ಜಿ. ಆದರೆ ಕನಿಷ್ಠ ಇಂಥ ಸಂದರ್ಭದಲ್ಲಾದರೂ ಕೂಡ ದಲಿತ ನಾಯಕರುಗಳು ನಾನು ಕೂಡ ಮುಖ್ಯಮಂತ್ರಿ ರೇಸಲ್ಲಿದ್ದೀನಿ ಅಂತ ಹೇಳುವಂಥ, ಬರೀ ಮಾತನ್ನ ಹೇಳುವಂಥ ಒಂದು ಶಕ್ತಿಯನ್ನು ಪ್ರದರ್ಶನ ಮಾಡಲ್ವಲ್ಲ, ನಮ್ಗೆ ಎಷ್ಟು ನೋವಾಗಬೇಕು.
ಆಮೇಲೆ ನಾವು ಬೆಂಬಲಕ್ಕೆ ನಿಂತ್ಕೊತೀವಿ. ಎಷ್ಟೋ ಸರಿ ದಲಿತ ಹೋರಾಟಗಾರರೇ ಬೆಂಬಲಕ್ಕೆ ನಿಂತಾಗ್ಯೂ ಕೂಡ ಯಾವುದೇ ಒಬ್ಬ ವ್ಯಕ್ತಿ ನಾ ಧೈರ್ಯವಾಗಿ ಬರೀ ಮಾತಿಗೆ ಆಗದು ಬಿಡ, ಸೆಕೆಂಡರಿ ರೀ, ಕೇಳಲೇಬೇಕು. ಆಕ್ಚುಲಿ ಕ್ಲೈಮ್ ಮಾಡುವಂತ ಎಲ್ಲ ಅರ್ಹತೆ ದಲಿತ ನಾಯಕರುಗಳಿಗಿದೆ. ಆದ್ರೆ ಅವ್ರಿಗೆ ಪರ್ಸನಲಿಗೆ ಅಂತ ಒಂದು ಶಕ್ತಿ ಇಲ್ವಲ್ಲ. ಯಾಕೆಂದ್ರೆ ಅಷ್ಟು ವರ್ಷಗಳ ಕಾಲ ನಮ್ಮವರೊಬ್ರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಕಾರಣಕ್ಕೋಸ್ಕರ ದಲಿತ ಸಮುದಾಯ ಅವರಿಗೆ ಇಡುಗಂಟಾಗಿ ಓಟ್ ಹಾಕೊಟ್ಟಿದೆ, ಓಟ್ ಕೊಟ್ಟಿದೆ. ಇಂಥ ಒಂದು ಸ್ಥಿತಿಯಲ್ಲಿ, ದಯನೀಯ ಸ್ಥಿತಿಯಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿರ್ತಕ್ಕಂಥ ದಲಿತ ಮತದಾರರನ್ನು ಅವಮಾನಿಸ್ತಕ್ಕಂಥವ್ರು ದಲಿತ ನಾಯಕರುಗಳೇ. ಇವ್ರುಗಳಿಗೆ ತಾಕತ್ತಿಲ್ಲದೆ ಮೇಲೆ ಮತದಾರರು ಏನ್ ಮಾಡೋಕ್ಕಾಗುತ್ತೆ? ಇವ್ರುಗಳ ಕಾರಣಕ್ಕೋಸ್ಕರ ಮತದಾರರು ಕಾಂಗ್ರೆಸ್ ಕಟ್ಟಿಬಿದ್ರೆ ಹೊರತು ಇನ್ನೇನು ಕಾಂಗ್ರೆಸ್ನಲ್ಲಿ ಅದ್ಭುತವಾದ ಸಿದ್ಧಾಂತ ಇದೆ ಅಥವಾ ಅದ್ಭುತವಾಗಿ ನಮ್ಗೆಲ್ಲರೂ ಕೂಡ ಮಾಡ್ಬಿಡುತ್ತೆ, ಬೇಕಾದಷ್ಟು ದುಡ್ಡನ್ನ ಇದೆ ಸಿದ್ದರಾಮಯ್ಯನವರು S C P T S P ದುಡ್ಡನ್ನ ಬೇರೆ ಬೇರೆ ಕಡೆ ಡಿವೇಟ್ ಮಾಡಿದ್ರು ಅಂತ ಗೊತ್ತಿದ್ದು ಎಷ್ಟೆಲ್ಲ ನೋವುಗಳನ್ನ ತಿಂದುಕೊಂಡು ಕೂಡ ಕಾಂಗ್ರೆಸ್ನ ಬೆಂಬಲಿಸ್ಕೊಂಡು ಕೂತಿದ್ದಾರೆ ಆ ಕಡೆ. ಅದಕ್ಕೋಸ್ಕರ ಬಿಜೆಪಿ ಒಂದು ಗುಮ್ಮನ್ನು ತಂದಿಟ್ಟಿದ್ದಾರೆ. ಬಿಜೆಪಿಯ ಕೋಮುವಾದದ ಗುಮ್ಮನ್ನು ಇಟ್ಬಿಟ್ಟು ಈ ಕಡೆ ಕಾಂಗ್ರೆಸ್ನವರು ದಲಿತರಿಗೆ ಮೂಗ್ಗೆ ಒಂದು ತುಪ್ಪ ಹಾಕ್ಬಿಟ್ಟು ಸವರ್ಬಿಟ್ಟು ಮುಖ್ಯಮಂತ್ರಿ ಮುಂದಕ್ಕೆ ಅವರೇನೆ ಮುಂದಕ್ಕೆ ಅವರೇನೆ ಮುಂದಕ್ಕೆ ಅವರೇನೆ ಅಂತೇಳಿ ಜನಗಳಿಗೆ ಮೋಡಿ ಮಾಡ್ತಾ ಮಾಡ್ತಾ ಹೋಗ್ತಾರೆ. ಅಷ್ಟು ಮೂರ್ಖರಲ್ಲ ದಲಿತರು. ದಲಿತರು ಯಾಕೆ ಮುಖ್ಯಮಂತ್ರಿ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಕಾಂಗ್ರೆಸ್ ಜೊತೆ ಯಾಕೆ ಹೋಗ್ತಿದಾರೆ ಅಂತಂದ್ರೆ ಎರಡು ಅಪಾಯಕಾರಿ ಸಿದ್ಧಾಂತಗಳು ಇಟ್ಕೊಂಡಿರ್ತಾರೆ. ಈ ಕಡೆ ಬಿಜೆಪಿ, ಈ ಕಡೆ ಕಾಂಗ್ರೆಸ್, ಎರಡೂ ಅಪಾಯಕಾರಿ ಸಿದ್ಧಾಂತಗಳೇ. ಇದ್ರಲ್ಲಿ ಯಾವ್ದಾದ್ರು ಒಂದು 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 ಒಂದ್ ಕಡೆ ಆಯ್ಕೆ ಮಾಡ್ಬೇಕಲ್ಲಪ್ಪ. ಇವ್ರದ್ದು ಮೇಲ್ನೋಟಕ್ಕೆ ಇಷ್ಟೊಂದು ಆರ್ಭಟಗಳು ಮಾಡ್ತಾರೆ ಬಿಜೆಪಿಯವರು, ಹಿಂದುತ್ವದ ಹೆಸರಲ್ಲಿ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ. ಹಿಂದುತ್ವದ ಹೆಸರಲ್ಲಿ ನಮ್ಮ ಮೇಲೆ ದೌರ್ಜನ್ಯ ಮಾಡೋದಕ್ಕಿಂತ ದೇಶದ ಮೇಲೆ ದೌರ್ಜನ್ಯ ಮಾಡ್ತಾರೆ. ದೇಶವನ್ನ ಒಂದು ಹಿಂದುತ್ವದ ಆಧಾರದ ಮೇಲೆ ಕಟ್ಟಬೇಕು ಅಂತ ಹೊರಟಿದ್ದಾರೆ ಅವರು. ಇಡೀ ದೇಶನ ಉಳಿಸಬೇಕು ಮತ್ತು ಈ ದೇಶದ ಸಂವಿಧಾನವನ್ನ ವಿರೋಧಿಸ್ತಾರೆ ಬಿಜೆಪಿಯವರು. ಈ ದೇಶದ ಸಂವಿಧಾನಕ್ಕೆ ಪದೇ ಪದೇ ಅವಮಾನಗಳಾಗ್ತಿದ್ರು ಅವರು ಮಾತಾಡಲ್ಲ. ಹಾಗಾಗಿ ದೇಶದ ಅಖಂಡತೆಗೋಸ್ಕರ, ದೇಶದ ಸುಭದ್ರತೆ ಕಾರಣಕ್ಕೋಸ್ಕರ ದಲಿತರು ಬಿಜೆಪಿಯನ್ನು ವಿರೋಧಿಸ್ತಾರೆ ಹೊರತು ಕಾಂಗ್ರೆಸ್ ಮೇಲೆ ಪ್ರೀತಿಗಲ್ಲ. ಅಥವಾ ಅವ್ರು ಯಾರೋ ಕಾಂಗ್ರೆಸ್ಸಿಗರು ಇವ್ರನ್ನ ತೋರಿಸ್ರು, ಬೆಚ್ಚಪ್ಪಗಳನ್ನು ತೋರಿಸ್ರು ಅನ್ನೋ ಕಾರಣಕ್ಕೋಸ್ಕರನೂ ಇವ್ರು ಈ ಕಡೆ ಹೊಟ್ಟೋಗ್ತಾರೆ ಅಂತಕ್ಕಂಥ ದಲಿತರನ್ನ ಮೂಢರನ್ನ ಮಾಡ್ಬೇಕಾದ ಅಗತ್ಯ ಇಲ್ಲ. ಪ್ರತಿಯೊಬ್ಬ ದಲಿತ ಮತದಾರ ಅತ್ಯಂತ ಸ್ಪಷ್ಟವಾದಂಥ ನಿಲುವನ್ನು ಹೊಂದಿದ್ದಾನೆ. ಅತ್ಯಂತ ಸ್ಪಷ್ಟವಾದಂಥ ಜ್ಞಾನವನ್ನ, ರಾಜಕೀಯ ಜ್ಞಾನವನ್ನು ಹೊಂದಿಯೇ ಕಾಂಗ್ರೆಸ್ ಕೊಡ್ತಿದ್ದಾರೆ. ಅಟ್ಲೀಸ್ಟ್ ಕಾಂಗ್ರೆಸ್ನಲ್ಲಿ ಕ್ಲೈಮ್ ಮಾಡೋಣ ಅಂತ. ಆದರೆ ಕಾಂಗ್ರೆಸ್ನಲ್ಲಿ ಕ್ಲೈಮ್ ಮಾಡೋಕ್ಕೆ ನಮ್ಮ ನಾಯಕರು ರೆಡಿ ಇಲ್ಲದ ಮೇಲೆ ಯಾರಿಗೆ ಹೇಳೋಣ? ಈಗ ಡಿ ಕೆ ಶಿವಕುಮಾರ್ ಅವರು ಇರ್ತಕ್ಕಂಥ ರೇಸಲ್ಲಿ ನನಗೆ ನನ್ನ ರಾಜಕೀಯ ವಿಶ್ಲೇಷಣೆಯಲ್ಲಿ ನಾನೇ ಅರ್ಥ ಮಾಡ್ಕೊಂಡಂಗೆ ಡಿ ಕೆ ಶಿವಕುಮಾರ್ ಅವರು ಈಗ ಮುಖ್ಯಮಂತ್ರಿ ಆಗುವುದು ಸಂಶಯ, ಕಷ್ಟ ಇದೆ. ಒಂದು ವೇಳೆ ಮುಖ್ಯಮಂತ್ರಿ ಆದ್ರೂ ಕೂಡ ಮುಖ್ಯಮಂತ್ರಿ ಪಟ್ಟವನ್ನು ಬಿಟ್ಟು ಕೊಡುವಂಥ ಸಿದ್ದರಾಮಯ್ಯನವರು ಪಕ್ಷದೊಳಗಡೆ ಅಷ್ಟೇ ಸುಭದ್ರತೆಯನ್ನು ಉಳಿಸ್ತಾರೆ ಅನ್ನುವಂಥ ಗ್ಯಾರಂಟಿ ಇಲ್ಲ. ಒಂದು ವೇಳೆ ಸಿದ್ದರಾಮಯ್ಯನವರು ಆ ಸ್ಥಾನದಿಂದ ಕೆಳಗಡೆ ಇಳಿತಿದ್ದಂಗೆ ಕಾಂಗ್ರೆಸ್ನಲ್ಲಿ ದೊಡ್ಡ ಒಂದು ಪಲ್ಲಟ ಶುರುವಾಗುತ್ತೆ. ಒಂದು ವೇಳೆ ಸಿದ್ದರ ಸಿದ್ದರಾಮಯ್ಯನವರ ಮೇಲೆ ಬೇಜಾರು ಮಾಡಿಕೊಂಡು ಡಿ ಕೆ ಶಿವಕುಮಾರ್ ಒಂದು ಬಣವನ್ನು ಕರ್ಕೊಂಡು ಆಚೆ ಹೋದ್ರೂ ಕೂಡ ಕಾಂಗ್ರೆಸ್ ಛಿದ್ರ ಆಗೋಗುತ್ತೆ.
ಹಾಗಾಗಿ ಇದೆರಡೂ ನಡೆಯಲ್ಲ. ಅಟ್ಲೀಸ್ಟು ಒಂದು ಡೆಪ್ಟಿ ಸಿ ಎಂ ಆದರೂ ಉಳ್ಕೊತ್ತೆ, ಅಥವಾ ನಮಗೆಲ್ರಿಗೂ ಒಂದು ಮಂತ್ರಿ ಪದವಿಗಳಾದ್ರೂ ಉಳ್ಕೊತ್ತೆ ಅಂತ ಎಲ್ಲ ಶಾಸಕರು ಆಲೋಚನೆ ಮಾಡ್ತಾ ಈಗಿನ ಈ ಒಂದು ಶಿವಕುಮಾರ್ ಅವರ ರೇಸ್ಗೆ ಎಲ್ಲರೂ ತಣ್ಣೀರೆರಚ್ತಾರೆ, ಯಾರು ಬೆಂಬಲ ಕೊಡಲ್ಲ. ಹೈಕಮಾಂಡ್ ಕೂಡ ಇದನ್ನು ಬೆಂಬಲಿಸೋದಿಲ್ಲ. ಹಾಗಾಗಿ ಕರ್ನಾಟಕ ಸರ್ಕಾರದಲ್ಲಿ ಸದ್ಯಕ್ಕೆ ಸಿದ್ದರಾಮಯ್ಯನವರು ಬಿಟ್ಟು ಕೊಡದ ಹೊರತು ಸ್ವಯಂ ಪ್ರೇರಣೆಯಿಂದ ಪ್ರೀತಿಯಿಂದ ಆಯಿತು ನೀನು ಮಾಡು ಅಂತ ಬಿಟ್ಟುಕೊಟ್ಟಾಗ ಮಾತ್ರ ಸಾಧ್ಯವೇ ಹೊರತು ಇಲ್ಲಿ ಒಂದು ಸಮರ ನಡೆದು ಕ್ರಾಂತಿ ನಡೆದು ಮುಖ್ಯಮಂತ್ರಿ ಸ್ಥಾನವು ಡಿ ಕೆ ಶಿವಕುಮಾರ್ಗೆ ಹೋಗುತ್ತೆ ಅಂತಕ್ಕಂಥದ್ದು ಒಂದು ಕನಸು. ಇದು ಕೇವಲ ಮಾಧ್ಯಮದವರ ಸೃಷ್ಟಿ ಮತ್ತು ಕೇವಲ ಬಿಜೆಪಿಯವರ ಸೃಷ್ಟಿ. ಇದು ಬಿಜೆಪಿಯವರ ಕನಸು. ಬಿಜೆಪಿಯವರ ಕನಸು ಛಿದ್ರ ಆಗುತ್ತೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ತಾರೆ, ಡಿ ಕೆ ಶಿವಕುಮಾರ್ ಅವರು ಕನಸನ್ನೂ ಕಂಡಿಲ್ಲ. ಅವ್ರು ಸುಮ್ಮನೆ ಒಂದು ಈ ಥರದೊಂದು ಎಲ್ಲರಿಗೂ ಆಲೋಚನೆಗಳು ಹಿಂಗಿರಲಿ, ಯಾವುದಕ್ಕೂ ನಮ್ಮ ಸಪೋರ್ಟ್ ಎಷ್ಟಿದೆ ನೋಡ್ಕೊಳ್ಳೋಣ ಅಂತ ಹೇಳಿ ಈಗ ಒಂದು ಭೂಮಿಕೆಯನ್ನು ಸಿದ್ಧಪಡಿಸಿ ಬಿಟ್ಬಿಡ್ತಾರೆ. ಅವ್ರಿಗೂ ಕೂಡ ಈಗ ಗೊತ್ತು, ನಾನು ಆಗೋದ್ರಿಂದ ಕಾಂಗ್ರೆಸ್ನಲ್ಲಿ ಆಗುವಂಥ ಎಲ್ಲ ಪಲ್ಲಟಗಳನ್ನ ನಾನು ಸರಿಪಡಿಸೋಕೆ ಆಗಲ್ಲ ಅನ್ನುವಂಥ ಸತ್ಯ ಅವ್ರಿಗೂ ಗೊತ್ತಿದೆ. ಹಾಗಾಗಿ ಇದೆಲ್ಲವೂ ಕೇವಲ ಒಂದು ನವೆಂಬರ್ನಲ್ಲಿ ಒಂದು ನಾಟಕ, ನವೆಂಬರ್ ಕ್ರಾಂತಿ ಅಲ್ಲ ಇದು, ನವೆಂಬರ್ ನಾಟಕ. ಸರ್ಕಾರ ಹೀಗೆ ಮುಂದುವರಿಯುತ್ತೆ. ನಮಸ್ಕಾರ.